ವಿಶ್ವ ತಂಬಾಕು ರಹಿತ ದಿನದ ಸಂದರ್ಭದಲ್ಲಿ ತಂಬಾಕು ಸೇವನೆಯಿಂದ ಆಗುವ ದುಷ್ಪರಿಣಾಮಗಳು ಹಾಗೂ ನಿಯಂತ್ರಣ ಕುರಿತು ಕಲಬುರಗಿಯ ಕಿದ್ವಾಯಿ ಆಸ್ಪತ್ರೆಯಲ್ಲಿ ಅಸೋಸಿಯೇಟ್ ಪ್ರೊಫೆಸರ್ ಹಾಗೂ ರೇಡಿಯೇಷನ್ ಅಂಕಾಲಜಿ VTSM peripheral cancer ಸೆಂಟರ್ನ ಡಾಕ್ಟರ್ ಬಿ ನವೀನ್ ಹಾಗೂ ಇಂಡಿಯನ್ ಕ್ಯಾನ್ಸರ್ ಸೊಸೈಟಿಯ ಪ್ರಾದೇಶಿಕ ಕಾರ್ಯಾಚರಣೆ ವ್ಯವಸ್ಥಾಪಕರಾದ ಗುರುರಾಜ್ ಕುಲಕರ್ಣಿ ಅವರೊಂದಿಗೆ ಸಂದರ್ಶನ.
ನಮಸ್ಕಾರ ಕೇಳುಗರೆ, ಪ್ರತಿ ವರ್ಷ ನಾವು ಮೇ 31ನೇ ತಾರೀಕನ್ನು ವಿಶ್ವ ತಂಬಾಕು ರಹಿತ ದಿನ ಅಂತೇಳಿ ಆಚರಣೆ ಮಾಡ್ತೇವೆ. ಅಂದರೆ ಆ ದಿನ ನಾವು ಈ ತಂಬಾಕು ಸೇವನೆಯಿಂದ ಆಗುವ ತೊಂದರೆಗಳ ಬಗ್ಗೆ, ಅದರಿಂದ ಏನೇನು ಸಮಸ್ಯೆಗಳಾಗ್ತವೆ, ಆರೋಗ್ಯ ಸಮಸ್ಯೆಗಳು ಯಾವ ರೀತಿ ಉದ್ಭವಿಸ್ತವೆ ಮತ್ತು ಅದನ್ನು ನಾವು ಯಾವ ರೀತಿ ತಡೆಗಟ್ಟಬಹುದು, ತಂಬಾಕಿನಿಂದ ನಾವು ದೂರ ಇರಬೇಕಂದ್ರೆ ಏನೆಲ್ಲ ಮಾಡಬೇಕು ಮತ್ತು ಈ ತಂಬಾಕಿನಿಂದ ಯಾವ್ಯಾವ ರೋಗಗಳು ಬರ್ತವೆ, ಈ ಎಲ್ಲ ವಿಷಯಗಳ ಬಗ್ಗೆ ಇವತ್ತು ನಾವು ಮಾಹಿತಿಯನ್ನು ತಿಳ್ಕೊಳ್ಳೋಣ. ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗೆ ನಮ್ಮ ನಿಲಯದಲ್ಲಿದ್ದಾರೆ Doctor Naveen B, associate professor ಹಾಗೂ radiation oncology VTSM peripheral cancer centre, Kidwai, Kalaburagi. Sir ನಮಸ್ಕಾರ, ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
ನಮಸ್ಕಾರ.
ಹಾಗೆಯೇ Gururaj Kulkarni, Indian Cancer Society regional operations manager, Kalaburagi. Sir ತಮಗೂ ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ ಸರ್.
ಸರ್, ನಾವು ಪ್ರತಿ ವರ್ಷ ಮೇ 31 ವಿಶ್ವ ತಂಬಾಕು ರಹಿತ ದಿನ ಅಂತ ಆಚರಣೆ ಮಾಡ್ತೇವೆ. ಈ ಸಂದರ್ಭದಲ್ಲಿ ಅಂದರೆ ತಂಬಾಕಿನಿಂದ ಆಗುವಂಥ ದುಷ್ಪರಿಣಾಮಗಳ ಬಗ್ಗೆ ಒಂದು ಜಾಗೃತಿಯನ್ನು ಮೂಡಿಸೋದು, ಜನರಲ್ಲಿ ಅರಿವನ್ನು ಮೂಡಿಸುವಂಥ ಕೆಲಸ ಆಗ್ತಿರ್ತವೆ. ಅಂದರೆ ತಂಬಾಕಿನಿಂದ ಏನೆಲ್ಲ ಸಮಸ್ಯೆಗಳಾಗ್ತವೆ, ತಂಬಾಕು ಬಳಸೋದ್ರಿಂದ ನಾವು ಯಾವ್ಯಾವ ಒಂದು ರೋಗಗಳಿಗೆ ತುತ್ತಾಗ್ತೇವೆ, ಅದರಿಂದ ನಮ್ಮ ಜೀವನದ ಮೇಲೆ ಯಾವ ರೀತಿ ಪರಿಣಾಮಗಳಾಗ್ತವೆ ಅನ್ನೋದ್ರ ಬಗ್ಗೆ ಎಲ್ಲ ಅರಿವು ಮೂಡಿಸುವಂಥ ಕಾರ್ಯಕ್ರಮಗಳನ್ನು ಮಾಡ್ತಿರ್ತೇವೆ. ಇವತ್ತು ತಾವು ಈ ತಂಬಾಕಿನಿಂದ ಬರುವಂಥ ಬಹಳ ಮುಖ್ಯವಾದ ಒಂದು ಕಾಯಿಲೆ ಅಂತ ಎಲ್ಲರಿಗೂ ಜನಜನಿತವಾಗಿದೆ ಕ್ಯಾನ್ಸರ್ ಅನ್ನೋದು. ಅಂದರೆ ಕನ್ನಡದಲ್ಲಿ ನಾವು ಅರ್ಬುದ ರೋಗ ಅಂತ ಹೇಳ್ತೇವೆ. ಈ ಕ್ಯಾನ್ಸರ್ ಬರಲಿಕ್ಕೆ ತಂಬಾಕು ಎಷ್ಟು ಕಾರಣ ಆಗುತ್ತೆ? ತಂಬಾಕು ಬಿಟ್ಟರೆ ಕ್ಯಾನ್ಸರ್ ಬರೋದಿಲ್ವಾ? ಇದ್ರ ಬಗ್ಗೆ ಹೇಳಿ ಸರ್.
ಕ್ಯಾನ್ಸರ್ ಬರೋದಕ್ಕೆ ಹಲವಾರು ಕಾರಣಗಳಿದಾವೆ. ಅದರಲ್ಲಿ ತಂಬಾಕು ಬಹುಮುಖ್ಯವಾದ ಪಾತ್ರವನ್ನು ವಹಿಸುತ್ತೆ. ನಾವೇನು ದುಶ್ಚಟಗಳು ಅಂತಂತ ಹೇಳಿ ಕರಿತೀವಿ, ಅಗಿಯುವಂಥ ತಂಬಾಕಾಗಿರ್ಬೋದು, ಇಲ್ಲ ಧೂಮಪಾನ ಮಾಡುವಂತಹ ತಂಬಾಕಾಗಿರ್ಬೋದು, ಇಲ್ಲ ಆಡುಭಾಷೆಯಲ್ಲಿ ನಶ್ಯ ಅಂತೇನು ಕರಿತೀವಿ ಆ ತಂಬಾಕಿರಬಹುದು.
ಹೌದು.
ಇದೆಲ್ಲ ತರಹದ ತಂಬಾಕುಗಳಿಂದ ದೇಹದ ವಿವಿಧ ಭಾಗಗಳ ಕ್ಯಾನ್ಸರ್ ಬರಲಿಕ್ಕೆ ಕಾರಣ ಆಗ್ತದೆ.
ಹ್ಞೂ.
ಸೊ ಅದರಲ್ಲಿ ಈ ತಂಬಾಕು ಸೇವನೆ ಬಿಟ್ಟು ಬೇರೆ ವಿಧಗಳಿಂದ ಕ್ಯಾನ್ಸರ್ ಬರೋದು ಅಂತಂದರೆ ಅನುವಂಶೀಯತೆ ಅಂತ ಹೇಳಿ ಕರಿತೀವಿ ನಾವು, ಅದರಿಂದನೂ ಕ್ಯಾನ್ಸರ್ ಬರಬಹುದು.
ಹಾಂ ಹಾಂ ಹಾಂ
ಆಮೇಲೆ ವೆಸ್ಟರ್ನೈಸೇಷನ್ ಆಫ್ ಫುಡ್ ಅಂತೀವಿ, ಅಂದ್ರೇನು ಪಾಶ್ಚಿಮಾತ್ಯೀಕರಣ ನಮ್ಮ ಆಹಾರ ಪದ್ಧತಿಯಲ್ಲಿ ತರೋದು, ಅದು ಒಂದು ಮುಖ್ಯವಾದ ಕಾರಣವಾಗ್ತಾ ಇದೆ ಈ ದಿನಗಳಲ್ಲಿ.
ಹಾಂ ಹ್ಞೂ
ಆಮೇಲೆ ನಾವೇನು ಪೊಲ್ಯೂಷನ್ ಅಂತ ಹೇಳಿ ಕರಿತೀವಿ. ಸೊ ಇಂಡಸ್ಟ್ರಿಯಲ್ ಪೊಲ್ಯೂಷನ್ ಇರ್ಬೋದು, ಅಂದರೆ ಫ್ಯಾಕ್ಟ್ರಿಗಳಿಂದ ಕಾರ್ಖಾನೆಗಳಿಂದ ಹೊರಬರುವಂತಹ ಈ ಪೊಲ್ಯೂಟೆಂಟ್ಸ್ ಏನಿರ್ತವೆ, ಕೆಮಿಕಲ್ಸ್ ಏನಿರ್ತವೆ, ಅದರಿಂದ ಕ್ಯಾನ್ಸರ್ ಆಗುತ್ತೆ.
ಹ್ಞೂ
ಆಮೇಲೆ ಕಾರ್ಖಾನೆಗಳಲ್ಲಿ ಕೆಲಸ ನಿರ್ವಹಿಸುತ್ತಿರುವಂತಹ ಕಾರ್ಮಿಕರು ಈ ಕೆಮಿಕಲ್ಸಿಗೆ ಏನು ಎಕ್ಸ್ಪೋಜರ್ ಇಲ್ಲ, ಅದಕ್ಕೆ ಒಳಗೊಡ್ತಾರೆ, ಅಂತಹವರಿಗೆ ಆಕ್ಯುಪೇಷನಲ್ ಕ್ಯಾನ್ಸರಸ್ ಡಿಸೀಸ್ ಅಂತ ಹೇಳಿ ಕರಿತೀವಿ ನಾವು, ಇದರಿಂದನೂ ಕ್ಯಾನ್ಸರ್ ಬರಬಹುದು.
ಹ್ಞೂ ಹ್ಞೂ
ಆಮೇಲೆ ಇನ್ನೊಂದು ರೀತಿಯ, ಆಮೇಲೆ ಬಹಳಷ್ಟು ಕಡಿಮೆ ಬಟ್ ತುಂಬ ಅಗ್ರೆಸಿವ್ ಅಂತ ಏನು ಕರಿತೀವಿ ಅಂದರೆ ಪ್ರಕೋಪಕಾರಿ ಕ್ಯಾನ್ಸರ್. ಅಂದರೆ ನಾವು ಇಡಿಯೋಪತಿಕ್, ಏನೋ ಒಂದು ಕಾರಣನೇ ಇಲ್ಲದೆ, ಅವ್ರ ಹತ್ರ ದುಶ್ಚಟಗಳಿರಂಗಿಲ್ಲ, ಅನುವಂಶೀಯತೆಯ ಕಾರಣ ಇರಂಗಿಲ್ಲ, ಇಲ್ಲ ಮನೆಯಲ್ಲಿ ಮಾಡಿರೋಂತಹ ಸಾಧಾರಣ ಆಹಾರವನ್ನೇ ಸೇವಿಸ್ತಿರ್ತಾರೆ, ಆಮೇಲೆ ಯಾವುದೇ ರೀತಿಯ ಪೊಲ್ಯೂಟೆಂಟ್ಸಿಗೆ ಅವರು ಎಕ್ಸ್ಪೋಜರ್ ಆಗಿರಂಗಿಲ್ಲ.
ಹ್ಞೂ ಹೌದು. ಹ್ಞೂ ಹ್ಞೂ ಹ್ಞೂ
ಸೊ ಅಂಥವರಲ್ಲಿ ಬರೋ ಕ್ಯಾನ್ಸರ್ಗಳಿಗೆ ನಾವು ಇಡಿಯೋಪತಿಕ್ ಕಾರಣನೇ ಗೊತ್ತಿರಂಗಿಲ್ಲ ಕೆಲವೊಬ್ಬರಿಗೆ.
ಹ್ಞೂ
ಸೊ ಅಂತಹ ಕ್ಯಾನ್ಸರ್ಗಳು ಸಹ ಬರ್ತವೆ.
ಈಗ ತಂಬಾಕು ಸೇವನೆ ಮಾಡೋದ್ರಿಂದನೇ ಕೆಲವೊಂದು ಕ್ಯಾನ್ಸರ್ ಬರ್ತಾವಂತ ಹೇಳ್ತಾರೆ. ಅಂದರೆ ದೇಹದ ಹಲವು ಭಾಗಗಳಿಗೆ ನಾವು ಕ್ಯಾನ್ಸರ್ ಬರೋದನ್ನು ಕೇಳಿದ್ದೀವಿ. ಬಾಯಿ ಕ್ಯಾನ್ಸರ್ ಅಂತಾರೆ, ಗಂಟ್ಲು ಕ್ಯಾನ್ಸರ್ ಅಂತಾರೆ, ಶ್ವಾಸಕೋಶ ಕ್ಯಾನ್ಸರ್ ಅಂತಾರೆ. ಯಾವ್ಯಾವ ಕ್ಯಾನ್ಸರ್ ಈ ತಂಬಾಕು ಸೇವನೆಯಿಂದ ಆಗ್ಬೋದು ಸರ್?
ತಂಬಾಕಿನಿಂದ ದೇಹದ ಆಲ್ಮೋಸ್ಟ್ ಅಂದರೆ ನಾವೇನಂತೀವಿ ಎಲ್ಲ ಭಾಗಗಳಿಗೂ ಅಂಗಾಂಗಗಳಿಗೂ ಕ್ಯಾನ್ಸರ್ ಬರುವಂಥ ಚಾನ್ಸಸ್ ಇದೆ.
ಹ್ಞೂ
ಸೊ ಅದರಲ್ಲಿ ಬಹು ಮುಖ್ಯವಾದವು ಅಂತಂದರೆ ಬಾಯಿ ಕ್ಯಾನ್ಸರ್. ಬಾಯಿಯಲ್ಲಿ ಮತ್ತು ನಾವು ಉಪ ವಿಭಾಗಗಳಾಗಿ ಅಂತಂದರೆ ಗಲ್ಲದ ಕ್ಯಾನ್ಸರ್ ಇರ್ಬೋದು, ನಾಲ್ಗೆ ಕ್ಯಾನ್ಸರ್ ಇರಬಹುದು, ಆಮೇಲೆ ಶ್ವಾಸಕೋಶದ ಕ್ಯಾನ್ಸರು, ಗಂಟ್ಲಿನ ಕ್ಯಾನ್ಸರು, ಅನ್ನನಾಳದ ಕ್ಯಾನ್ಸರು, ಹೊಟ್ಟೆಯ ಕ್ಯಾನ್ಸರು, ಪಿತ್ತಕೋಶದ ಕ್ಯಾನ್ಸರ್ಗಳು, ಇವೆಲ್ಲ ಪ್ರಮುಖವಾದ ಕ್ಯಾನ್ಸರ್ಗಳು ತಂಬಾಕು ಸೇವನೆಯಿಂದ ಆಗುವಂಥ ಕ್ಯಾನ್ಸರ್ಗಳು.
ಹ್ಞೂ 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 ಗುರುರಾಜ್ ಅವರು, ಈಗ ತಂಬಾಕಿನಿಂದ ಹಲವಾರು ಸಮಸ್ಯೆಗಳಾಗ್ತವೆ, ಅಂದರೆ ಕ್ಯಾನ್ಸರ್ಗೆ ತುತ್ತಾಗಂಥ ಸಂದರ್ಭಗಳು ಬಹಳಷ್ಟು ಇರ್ತವೆ. ಈಗ ತಂಬಾಕು ಬೆಳೆ ನಮ್ಮಲ್ಲೇ ಸಾಕಷ್ಟು ಬೆಳೆಯೋದಿಲ್ಲ, ಇಲ್ಲಿ ತಂಬಾಕು ಬೆಳೆ ನಮ್ಮದಲ್ಲ ಅಂತ ಭಾಳಷ್ಟು ಜನ ಹೇಳ್ತಾರೆ. ಈ ತಂಬಾಕು ಬೆಳೆ ಹೇಗೆ ಬಂತು, ಈ ತಂಬಾಕು ಹೇಗೆ ನಮಗೆ ಇಲ್ಲಿ ಸಿಗುತ್ತೆ, ಅದ್ರ ಬಗ್ಗೆ ಮಾಹಿತಿ ಹೇಳ್ತೀರಾ?
ಮುಖ್ಯವಾಗಿ ತಂಬಾಕು ಬೆಳೆ ನಮ್ಮ ದೇಶದಲ್ಲ ಸರ್, ಪಾಶ್ಚಾತ್ಯ ದೇಶದಿಂದ ಬಂದಿರುವಂಥದ್ದು.
ಹ್ಞೂ
ಹಿಂದಕ್ಕೆ ಯಾರೋ ಒಬ್ಬರು ಬ್ರಿಟಿಷರ ಕಾಲದ, ಅದಕ್ಕಿಂತ ಮುಂಚಿನ ಕಾಲದಲ್ಲಿ ಬಂದಂಥ ವ್ಯಕ್ತಿಗಳು ಅಲ್ಲಿಂದ ಒಂದು ಬೆಳೆಯನ್ನು ಇಲ್ಲಿ ತೊಗೊಂಡು ಬಂದು ಇಲ್ಲಿ ಹಚ್ಕೊಂಡ್ರು.
ಹ್ಞೂ
ಅವರ ಒಂದು ವ್ಯಸನಕ್ಕಾಗಿ ಇದು ಹಚ್ಚಿರುವಂಥದ್ದು ಬೆಳೆ.
ಹ್ಞೂ
ಇವಾಗ ನಮ್ಮ ದೇಶದಲ್ಲಿ ಅವರ ವ್ಯಸನ ಬಿಟ್ಟು ನಮ್ಮ ದೇಶದಲ್ಲೇ ವ್ಯಸನ ಜಾಸ್ತಿ ಆಗ್ತಾ ಇದ್ದಾರೆ.
ಹಾಂ ಹಾಂ
ವಿಶ್ವದಲ್ಲಿ ನೋಡಿದ್ರೆ ನಮ್ಮ ಭಾರತ ದೇಶದಲ್ಲೇ ತಂಬಾಕು ಉತ್ಪನ್ನಗಳ ಸೇವನೆ ಮಾಡುವಂಥವ್ರು ಜಾಸ್ತಿ.
ಹ್ಞೂ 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 ಈಗ ತಂಬಾಕು ಪದಾರ್ಥಗಳಂತ ನಾವೇನು ಹೇಳ್ತೀವಲ್ಲ, ಯಾವ್ಯಾವ ಅಂತೀರ? ಈಗ ತಂಬಾಕಿನಿಂದ ಏನು ತಯಾರು ಮಾಡ್ತಾರೆ, ಈಗ ಬೀಡಿ ಇರ್ಬೋದು, ಸಿಗರೇಟ್, ಅದರದನ್ನು ಇವ್ಯಾವುದಾದ್ರೂ ಬೇರೆ ಬೇರೆ ಪದಾರ್ಥಗಳಿದಾವ?
ತಂಬಾಕು ಅಂತ ನೇರವಾಗಿ ತಂಬಾಕು ಕೆಲವರು ತಿಂತಾರೆ, ಬಾಯಲ್ಲಿ ಇಟ್ಕೊಳ್ತಾರೆ.
ತಿಂತಾರೆ, ಹೌದು.
ಹಳ್ಳಿ ಜನರಲ್ಲಿ ಹೋದರೆ ನಾವು ವಿಶೇಷವಾಗಿ ನೋಡ್ತೀವಿ, ಬಾಯಿನಲ್ಲಿ ತಂಬಾಕು ಯಾವಾಗಲೂ ಇರುತ್ತೆ.
ಹ್ಞೂ ಹ್ಞೂ
ಯಾಕೆ ತಂಬಾಕು ತಿಂತೀರ ಅಂದರೆ ಇಲ್ಲ ಹಲ್ಲು ನೋವಾಗುತ್ತೆ ಅಥವಾ ನಾವು ಮಾಡಿರುವಂಥ ಕೆಲಸದ ಒಂದು ಬೇಜಾರನ್ನು ಕಳೀಲಿಕ್ಕೆ ತಂಬಾಕು ಹಾಕೋತೀವಿ ಅಂತ ಹೇಳ್ತಾರೆ. ಅದು ತಪ್ಪು ಕಲ್ಪನೆ.
ಹ್ಞೂ ಹೌದು.
ತಂಬಾಕು ಅಲ್ಲದೇನೆ ತಂಬಾಕು ಪದಾರ್ಥಗಳಂತಂದ್ರೆ ಬೀಡಿ ಇರ್ಬೋದು, ಸಿಗರೇಟ್ ಇರ್ಬೋದು, ಜರ್ದಾ ಇರ್ಬೋದು, ಖೈನಿ ಇರ್ಬೋದು, ಗುಟ್ಕಾ ಇರ್ಬೋದು, ಇನ್ನೂ ಹಲವು ಪ್ರಕಾರಗಳಿವೆ.
ಹ್ಞೂ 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 ಹ್ಞೂ
ದಿನ ದಿನಕ್ಕೆ ಒಂದು ಪ್ರಕಾರಗಳು ಬೆಳೀತಾನೆ ಹೋಗ್ತಾ ಇದೆ ಹೊರತು ಕಡಿಮೆ ಆಗ್ತಾ ಇಲ್ಲ.
ಹ್ಞೂ
ಸೊ ಇವೆಲ್ಲ ವ್ಯಸನಕ್ಕೆ ಸಣ್ಣ ಮಕ್ಕಳು ಹಿಡ್ಕೊಂಡು ಅಂದರೆ ವಯಸ್ಕರು 15-16 ವರ್ಷದ ಹೋಗುವಂಥ ಶಾಲೆ ಹುಡುಗರು ಕೂಡ ಇದರಲ್ಲೇ ವ್ಯಸನವಾಗ್ತಾ ಇದ್ದಾರೆ.
ಹ್ಞೂ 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 ಈಗ ನೀವು ಗಮನಿಸಿರ್ಬೋದು, ಸಾಕಷ್ಟು ಪ್ರತಿಯೊಂದು ಹಳ್ಳಿ ಪಟ್ಟಣಗಳಲ್ಲೂ ನಾವು ಪಾನ್ ಶಾಪ್ ನೋಡ್ತಿರ್ತೀವಿ.
ಹೌದು,
ಒಳ್ಳೆ ಊಟ ಮಾಡಿದ್ರಂದ್ರೆ ಪಾನ್ ತಿನ್ಬೇಕಂತಾರೆ. ಈ ಪಾನ್ನಲ್ಲಿ ಈ ಥರ ತಂಬಾಕಿನ ಅಂಶಗಳು ಇರ್ತಾವ?
ಪಾನ್ನಲ್ಲಿ ತಂಬಾಕಿನ ಅಂಶ ಇರೋದಿಲ್ಲ ಸರ್.
ಹ್ಞೂ
ಬಟ್ ಪಾನಲ್ಲಿ ಏನಾಗುತ್ತೆ, ನಾವು ಎಲ್ಲಿ ತಗೊಂಡಾಗ, ವೀಳ್ಯದೆಲೆ ಅಂತ ಹೇಳ್ತೇವೆ, ವೀಳ್ಯದೆಲೆ ತಗೊಂಡಾಗ ನಮ್ಮ ಒಂದು ಹಿಂದಿನ ಸಂಸ್ಕೃತಿ ನೋಡಿದ್ರೆ ಹಬ್ಬ ಹುಣ್ಣಿಮೆಗಳಲ್ಲಿ ಎಲೆ ಮತ್ತು ಅಡಿಕೆ ಹಾಕೊಂಡು ತಿನ್ನೋದು ಅಂದರೆ ಒಂದು ಸ್ವಲ್ಪ ಏನೋ ಪಚನ ಕ್ರಿಯೆ ಜಾಸ್ತಿ ಆಗುತ್ತೆ ಅಂತ ಹೇಳ್ತಿದ್ರು ನಮ್ಮ ಹಿರಿಯರು.
ಅಡಿಕೆ ಹೌದು, ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಹೌದು.
ಆದರೆ ಇವಾಗ ಏನು ಮಾಡ್ತಾರೆ, ಎಲೆ, ತಂಬಾಕು, ಸುಣ್ಣ, ಕಾಚು ಇವೆಲ್ಲನೂ ಮಿಕ್ಸ್ ಮಾಡಿ ಹಾಕ್ತಾರೆ.
ಹ್ಞೂ ಹೌದು.
ಸೊ ಸುಣ್ಣ ಒಂದು ಸ್ವಲ್ಪ ನೀವು ಅದ್ರ ಮೇಲೆ ನೀರು ಹಾಕಿದ್ರೆ ಅದನ್ನು ಹೊಗೆ ಬರುತ್ತದೆ, ಅಂದರೆ ಕೆಮಿಕಲ್ ರಿಯಾಕ್ಷನ್ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಅದನ್ನು ನಾಲ್ಗೆ ಕೆಳಗಡೆ ಇಟ್ಕೊಳ್ಳೋದಾಗಲಿ ಅಥವಾ ಒಸಡಿನಲ್ಲಿ ಇಟ್ಕೊಳ್ಳೋದಾಗಲಿ ಪದೇ ಪದೇ ಯಾವುದಾದ್ರೂ ಕೂಡ ಒಂದು ಮಿತವಾಗಿ ನಾವು ಸೇವನೆ ಮಾಡಿದ್ರೆ ಯಾವುದೂ ಹಾನಿ ಆಗೋದಿಲ್ಲ.
ಹೌದು. ಹ್ಞೂ
ಹ್ಯಾಬಿಟ್ ಆಗಿರಬಾರ್ದು ಅದನ್ನು.
ಹ್ಞೂ ನವೀನ್ ಸರ್, ಈಗ ತಂಬಾಕು ವ್ಯಸನಕ್ಕೆ ಒಳಗಾಗಿರೋರಿಗೆ ಈ ಕ್ಯಾನ್ಸರ್ ಅಲ್ಲದೆ ಬೇರೆ ಸಮಸ್ಯೆಗಳನ್ನು, ಬೇರೆ ಅಂದ್ರೆ ರೋಗಗಳು ಕಾಣಿಸ್ಕೊಳ್ಳುವಂಥ ಸಂದರ್ಭ ಇರುತ್ತಾ?
ತಂಬಾಕು ವ್ಯಸನಗಳಿಗೆ ಕ್ಯಾನ್ಸರ್ ಅಲ್ಲದೆ ಹಲವು ವಿಧವಾದ ರೋಗ ರುಜಿನಗಳು ಉಂಟಾಗೋ ಚಾನ್ಸಸ್ ಇರುತ್ತೆ. ಅದರಲ್ಲಿ ಪ್ರಮುಖವಾದದ್ದು ಅಂತಂದರೆ ಹೃದಯದ ತೊಂದರೆಗಳು.
ಹ್ಞೂ
ಈಗ ನಾವೇನು ಸಾಮಾನ್ಯವಾಗಿ ನೋಡ್ತಾ ಇದ್ದೀವಿ, ಸಣ್ಣ ಸಣ್ಣ ವಯಸ್ಸಿನ ಹುಡುಗರಿಗೂ ಸತ ಹಾರ್ಟ್ ಅಟ್ಯಾಕ್ ಆಯ್ತಪ್ಪ, ಇಲ್ಲ ಅಂತಂದರೆ ಏನೋ ಒಂದು ರಕ್ತದ ನಾಳಗಳು ಬ್ಲಾಕ್ ಆಗ್ಯಾವ ಹಾರ್ಟ್ ಒಳಗೆ ಅಂತ ಹೇಳ್ತಾರೆ.
ಹೌದು. ಹ್ಞೂ
ಆಮೇಲೆ ಇನ್ನೊಂದು ಪ್ರಮುಖವಾಗಿರುವಂತಹ ಕಾಯಿಲೆ ಅಂತಂದರೆ ಸ್ಟ್ರೋಕ್ ಅಂತ ಹೇಳಿ ಕರಿತೀವಿ ನಾವು.
ಹೌದು ಸರ್.
ಮೆದುಳಿನ ಭಾಗದ ರಕ್ತನಾಳಗಳ ಹೆಪ್ಪುಗಟ್ಟುವಿಕೆ, ಅದು ಬಹಳ ಕಾಮನ್ ಆಗಿ ಕಾಣಿಸ್ತಾ ಇದೆ ಇವತ್ತು ನಾಳಿನ ಯುವಕರಲ್ಲಿ.
ಹ್ಞೂ
ಅದು ಏನು ತಂಬಾಕಿನ ಸೇವನೆಯಿಂದ ತುಂಬ ಜಾಸ್ತಿ ಆಗ್ತಾ ಇದೆ.
ಹ್ಞೂ
ಆಮೇಲೆ ಡಯಾಬಿಟಿಸು, ಅದು ಸಹ ತಂಬಾಕಿನ ಸೇವನೆಯಿಂದ ಅದರ ಪ್ರಮಾಣ ಇಲ್ಲ, ಏನು ರೂಟೀನ್ ಆಗಿ 60 ಇಲ್ಲ 70ನೇ ವಯಸ್ಸಿನಲ್ಲಿ ಬರುವಂತಹ ಕಾಯಿಲೆ ಇವಾಗ 25-30ನೇ ವಯಸ್ಸಿನ ಯುವಕರಲ್ಲಿನೇ ಸಕ್ಕರೆ ಕಾಯಿಲೆ ಕಾಣಿಸ್ಕೊಳ್ತಾ ಇದೆ.
ಹ್ಞೂ ಹ್ಞೂ ಹೌದು.
ಆಮೇಲೆ ಶ್ವಾಸಕೋಶದ ಸಂಬಂಧಿತ ಕಾಯಿಲೆಗಳಂತ ಹೇಳ್ತೀವಿ, ಅದನ್ನು ಸಹ ತಂಬಾಕಿನ ಸೇವನೆಯಿಂದ ಜಾಸ್ತಿ ಆಗ್ತಾ ಇದೆ.
ಹ್ಞೂ ಸರ್, ಈಗ ಸಿಗರೇಟು ಅನ್ನೋದು ಹವ್ಯಾಸ ಆಗಿರ್ತದೆ. ಸಿಗರೇಟ್ ಸೇದಿದ್ರೆ ಏನೋ ಒಂದು ದೊಡ್ಡತನ ಬರುತ್ತೆ ಅನ್ನೋ ಒಂದು ಫೀಲಿಂಗ್ನಲ್ಲಿ ಇರ್ತಾರೆ. ಈ ಸಿಗರೇಟ್ ಸೇದೋದ್ರಿಂದ ಯಾವ ರೀತಿಯ ಒಂದು ಹಾನಿ ಆಗುತ್ತೆ ನಮ್ಮ ಆರೋಗ್ಯಕ್ಕೆ, ಅದರಲ್ಲಿ ಯಾವ ರೀತಿಯ ಒಂದು ರಾಸಾಯನಿಕ ನಮ್ಮ ದೇಹವನ್ನು ಸೇರುತ್ತೆ ಅಂತ ಹೇಳ್ತೀರಾ?
ಸೊ ಈ ಟೊಬ್ಯಾಕೊ ಪ್ರಾಡಕ್ಟ್ಸ್ ಏನಂತೀವಿ ನಾವು, ಅದು ಧೂಮಪಾನದ ರೀತಿಯಲ್ಲಿರ್ಬೋದು, ಇಲ್ಲ ಅಗಿಯುವ ರೀತಿಯಲ್ಲಿರ್ಬೋದು, ಇಲ್ಲ ನಶ್ಯದ ರೀತಿಯಲ್ಲಿ ನಾವು ಉಪಯೋಗಿಸ್ಕೊಂಡ್ರೆ ಆ ಒಂದು ಟೊಬ್ಯಾಕೊ ಪ್ರಾಡಕ್ಟಲ್ಲಿ ಇಲ್ಲ ಒಂದು ತಂಬಾಕಿನಲ್ಲಿ ಅಂದಾಜು 7,000ದಷ್ಟು ರಾಸಾಯನಿಕ ಪದಾರ್ಥಗಳು ಇರ್ತವೆ.
ಹ್ಞೂ ಹ್ಞೂ
ಆ 7,000ದಷ್ಟು ರಾಸಾಯನಿಕ ಪದಾರ್ಥಗಳಲ್ಲಿ 70ರಷ್ಟು ರಾಸಾಯನಿಕ ಪದಾರ್ಥಗಳು ಕ್ಯಾನ್ಸರ್ನ ಉಂಟು ಮಾಡುವಂತಹ ರಾಸಾಯನಿಕ ಪದಾರ್ಥಗಳು, ದೇಹದ ವಿವಿಧ ಭಾಗಗಳ ಕ್ಯಾನ್ಸರ್ಗಳಿಗೆ ಕಾರಣ ಆಗಬಹುದಾದಂತಹ ಈ 70 ರಾಸಾಯನಿಕ ಪದಾರ್ಥಗಳು.
ಹಾಂ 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 ಹ್ಞೂ
ಅದರಲ್ಲಿ ಮುಖ್ಯವಾದ್ದು ಅಂತಂದರೆ ನೈಟ್ರೋಸಮೈನ್ಸ್ ಅಂತ ಹೇಳ್ತೀವಿ ನಾವು, ಅರೋಮೆಟಿಕ್ ಅಮೈನ್ಸ್ ಅಂತ ಹೇಳ್ತೀವಿ, 1,3 ಬ್ಯೂಟಡಿನ್ಸ್ ಅಂತ ಹೇಳ್ತೀವಿ, ಆಲ್ಡಿಹೈಡ್ಸ್ ಅಂತ ಹೇಳ್ತೀವಿ, ಆಮೇಲೆ ಇಥಿಲಿನ್ ಆಕ್ಸೈಡ್ಸ್ ಅಂತ ಕಾರ್ಸಿನೋಜನ್ಗಳು ಇಲ್ಲ ಕ್ಯಾನ್ಸರನ್ನು ಉಂಟು ಮಾಡುವಂತಹ ರಾಸಾಯನಿಕ ಪದಾರ್ಥಗಳು ಇರ್ತವೆ.
ಹ್ಞೂ
ಇವು ಪ್ರಮುಖವಾದ ರಾಸಾಯನಿಕ ಪದಾರ್ಥಗಳು. ಇದರಿಂದ ದೇಹದ ವಿವಿಧ ಭಾಗಗಳ ಕ್ಯಾನ್ಸರ್ ಉಂಟು ಮಾಡಲಿಕ್ಕೆ ಕಾರಣ ಆಗ್ತದೆ.
ಹ್ಞೂ ಹ್ಞೂ ಈಗ ಬೀಡಿ, ಸಿಗರೇಟು ಇಂಥವೆಲ್ಲ ಸಾಮಾನ್ಯವಾಗಿ ಹಳ್ಳಿಗಳಲ್ಲಿ ಸಾಕಷ್ಟು ಹವ್ಯಾಸ ಬೆಳೆಸ್ಕೊಂಡಿರ್ತಾರೆ ಬೀಡಿ ಸಿಗರೇಟ್ ಬಗ್ಗೆ. ಅದರಲ್ಲಿ ಬೀಡಿ ಸೇದಿದ್ರೆ ಹಳ್ಳಿಯಲ್ಲಿ ಕಟ್ಟೆ ಮೇಲೆ ಕುಂತು ಬೀಡಿ ಸೇರ್ತಾ ಇರ್ತಾರೆ. ಇವರಿಗೆ ಏನು ಆಗೋದಿಲ್ಲ, ಭಾಳಷ್ಟು ಕಡೆ ನೋಡಿದೀವಿ. ಆದರೆ ಅವ್ರ ಪಕ್ಕದಲ್ಲಿರೋರಿಗೆ ಅದರಿಂದ ಹಾನಿ ಆಗೋಂಥ ಸಂದರ್ಭ ಭಾಳ ಇರುತ್ತೆ.
ಪ್ಯಾಸಿವ್ ಸ್ಮೋಕಿಂಗ್ ಅಂತ ಹೇಳಿ ಕರಿತೀವಿ ನಾವು ಇದರಿಂದ.
ಪ್ಯಾಸಿವ್ ಸ್ಮೋಕಿಂಗ್ ಅಂತ ಹೇಳ್ತಾರೆ. ಯಾವ ರೀತಿ ಸಮಸ್ಯೆ ಉಂಟು ಮಾಡುತ್ತೆ ಅಂತ ಹೇಳ್ತೀರಾ?
ಈಗ ಭಾಳಷ್ಟು ಜನರಿಗೆ ನಮ್ಮಲ್ಲೆಲ್ಲ ಹಾಸ್ಪಿಟ್ಲಿಗೆ ಬಂದವ್ರು ಕೇಳ್ತಾರೆ, ಇಲ್ಲ ಸರ್ ನಮ್ಮ ಮನೆ ಬಾಜು ಇರೋರು ಎಷ್ಟೋ ವರ್ಷಗಳಿಂದ ಬೀಡಿ ಸಿಗರೇಟ್ ಸೇದ್ತಾರೆ, ಅವ್ರಿಗೇನೂ ಆಗಿಲ್ಲ, ಆರಾಮಾಗಿದ್ದರು, ಯಾವುದೋ ಬೇರೆ ಕಾಯಿಲೆಯಿಂದ ಬಂದು ತೀರ್ಕೊಂಡು ಹೋದರು.
ಹ್ಞೂ
ಇನ್ನೊಬ್ರು ಯಾರೋ ಬೀಡಿನೂ ಸೇದಿಲ್ಲ, ಸಿಗರೇಟ್ ಸೇದಿಲ್ಲ, ಒಂದು ಅಡಿಕೆ ತಿಂದಿಲ್ಲ, ಸೊ ಅಂಥವ್ರಿಗೆಲ್ಲ ಕ್ಯಾನ್ಸರ್ ಬಂತು ಯಾಕೆ ಸರ್?
ತಿಂದಿಲ್ಲ ಅಲ್ಲ.
ಸೊ ಅದಕ್ಕೆ ಒಂದು ಕಾರಣ ಏನು ಹೇಳ್ಬೋದು ಅಂತಂದರೆ, ನಾವು ಏನು ಪ್ಯಾಸಿವ್ ಸ್ಮೋಕಿಂಗ್ ಅಂತ ಹೇಳಿ ಕರಿತೀವಿ. ಇವಾಗ ಮನೆಯಲ್ಲಿ ಯಾರೋ ಧೂಮಪಾನ ಮಾಡ್ತಿರ್ತಾರೆ, ಅವ್ರು ಯಾವತ್ತೂ ಜೀವನದಲ್ಲಿ ಧೂಮಪಾನ ಮಾಡಿರಲ್ಲ, ಬಟ್ ಮನೆಯಲ್ಲಿ ಇರೋರು ಇನ್ನೊಬ್ರು ಇಲ್ಲ ಅವ್ರ ಮಿತ್ರರು ಧೂಮಪಾನ ಮಾಡ್ತಿದ್ರು ಅಂತಂದರೆ ಆ ಧೂಮಪಾನದ ಹೊಗೆಯಿಂದ ಏನು ಕೆಮಿಕಲ್ಸ್ ಹೊರಗಡೆ ಬರ್ತದೋ ಅದನ್ನು ಇವ್ರು ಯಾರು ಸ್ಮೋಕಿಂಗ್ ಮಾಡ್ತಿರಲ್ವೋ ಅವರು ಶ್ವಾಸಕೋಶದ ಒಳಗಡೆ ಸೇರಿಕೊಂಡು ಯಾರು ಸ್ಮೋಕಿಂಗ್ ಮಾಡ್ತಿರ್ತಾರೆ, ಧೂಮಪಾನ ಮಾಡ್ತಿರ್ತಾರೆ ಅಂತಹವರಿಗೆ ಆಗಬಹುದಂತಹ ಎಲ್ಲ ಕಾಯಿಲೆಗಳು ಸತ ಈ non smokers or passive smokers ಏನಂತೀವಿ ಅವರಿಗೆ ಆಗುವಂತಹ ಚಾನ್ಸಸ್ಗಳು ತುಂಬ ಇದೆ.
ಹಾಂ ಹಾಂ. ಹ್ಞೂ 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 ಹ್ಞೂ
ಸೊ ಅದರಿಂದಾಗಿ ಅವ್ರಿಗೆ ಕ್ಯಾನ್ಸರ್ ಬರೋ ಚಾನ್ಸಸ್ ಇದೆ.
ಹ್ಞೂ. ಈಗ ನಾವು ಇತ್ತೀಚೆಗೆ ಗಮನಿಸಿದಾಗ ಯುವಕರು ಜಾಸ್ತಿ ಅದಕ್ಕೆ ಅಡಿಕ್ಟ್ ಆಗ್ತಿದ್ದಾರೆ ಬೀಡಿ ಸಿಗರೇಟ್ಗೆ. ಅಂದರೆ ಏನೋ ಒಂದು ಮತ್ತು ಬರುವಂಥ ಒಂದು ಅಂಶ ಏನಿರುತ್ತಲ್ಲ, ಇದರಿಂದ ಅವರು ಏನು ಆಕರ್ಷಿತರಾಗ್ತಾರಂತ ಹೇಳ್ಬೋದು. ಅದಕ್ಕೆ ಏನು ಕಾರಣ ಅಂತಾರೆ? ಇತ್ತೀಚೆಗೆ ದೊಡ್ಡ ದೊಡ್ಡ ನಗರ ಪ್ರದೇಶಗಳಲ್ಲಿ ಏನು ಈ ಸಿಗರೇಟ್ ಅಂತ ಹೇಳೋ ಒಂದು ಮಾತು ಕೇಳಿ ಬರ್ತಾರೆ. ಈ ಸಿಗರೇಟ್ ಅಂದರೆ ಏನು ಸರ್? ಅದು ಯಾವ ರೀತಿ ನಮ್ಮ ಯುವಕ ಯುವತಿಯರಿಗೆ ಬಲಿಪಶು ಆಗಲಿಕ್ಕೆ ಕಾರಣ ಆಗ್ತತೆ? ಅದರಿಂದ ಏನೇನು ಸಮಸ್ಯೆಗಳಾಗ್ತವೆ?
ಸೊ ಮೊದಲನೇದಾಗಿ ಹೇಳಬೇಕು ಅಂತಂದರೆ, ಯುವಕರು ಈ ಬೀಡಿ ಸಿಗರೇಟ್ಗಳ ಕಡೆ ಯಾಕೆ ಆಕರ್ಷಿತರಾಗ್ತಾರೆ ಅಂತಂದರೆ, ಮೊದಲನೇದಾಗಿ ನಾವು ಮನೆಯಲ್ಲಿ ಏನು ಹೇಳ್ತಿರ್ತೀವಿ, ತಂದೆ ತಾಯಿ ಹೇಗಿರ್ತಾರೋ ಮಕ್ಕಳು ಅದೇ ಥರ ಇರ್ತಾರೆ ಅಂಥೇಳಿ ನಾವು ಮೊದಲಿಂದ ನೋಡ್ಕೊಂಡ್ ಬಂದಿರೋದು.
ಹಾಂ.
ಸೊ ಮನೆಯಲ್ಲಿ ಪೇರೆಂಟ್ಸ್ ಯಾರಾದರೂ ಬೀಡಿ ಸಿಗರೇಟ್ ಸೇತಿದ್ರು ಇಲ್ಲ ತಂಬಾಕು ಅಗೀತಿದ್ರು ಅಂಥೇಳಿ ಅದನ್ನು ನೋಡಿ ನ್ಯಾಚುರಲ್ ಆಗಿ ಮನೆಯಲ್ಲಿರೋ ಮಕ್ಕಳಿಗೆ ತಿಳುವಳಿಕೆ ಬಂದಂಗೆ ಬಂದಂಗೆ ಅದನ್ನು ಅನುಕರಣೆ ಮಾಡಬೇಕು ಅನ್ನೋಂಗಾಗುತ್ತೆ. ಸೊ ಹಾಗಾಗಿ ಮನೆಯಲ್ಲಿ ಯಾರಾದರೂ ಪೇರೆಂಟ್ಸು ಸ್ಮೋಕರ್ಸ್ ಇದ್ದರು, ಟೊಬ್ಯಾಕೊ ಚೂವರ್ಸ್ ಇದ್ದರು, ಸೊ ಅದನ್ನು ನೋಡಿ ಮನೆಯಲ್ಲಿ ಕರೀತಾರೆ. ಆಮೇಲೆ ನಾವು ಪಿಯರ್ ಪ್ರೆಷರ್ ಅಂತ ಹೇಳಿ ಕರಿತೀವಿ. ಪಿಯರ್ ಪ್ರೆಷರ್ ಅಂತಂದರೆ ಯಾರೋ ಫ್ರೆಂಡ್ಸ್ ಸೇದ್ತಿರ್ತಾರೆ ಸಿಗರೇಟು, ಇಲ್ಲ ಫ್ರೆಂಡ್ಸ್ ತಂಬಾಕು ತಿಂತಿರ್ತಾರೆ, ಅವರನ್ನು ನೋಡಿ ಏನಾಗಲ್ಲ ಒಂದು ಸರ್ತಿ ತಿಂದು ನೋಡು, ಒಂದು ಸರ್ತಿ ಸಿಗರೇಟ್ ಸೇದ್ ನೋಡು, ಸೊ ಏನಾಗಲ್ಲ ಅಂತೇಳಿ ಫ್ರೆಂಡ್ಸ್ ಎನ್ಕರೇಜ್ ಮಾಡ್ತಾರೆ, ಇಲ್ಲ ಅವರಿಗೆ ಪ್ರೋತ್ಸಾಹ ಕೊಡ್ತಾರೆ.
ಹ್ಞೂ ಹಾಂ.
ಆವಾಗ ಯಾವುದೋ ಒಂದು ಸರ್ತಿ ಅವ್ರು ಅದನ್ನು ವ್ಯಸನಕ್ಕೆ ಒಳಗಾಗ್ತಾರೆ.
ಹ್ಞೂ ಹ್ಞೂ
ಬಟ್ ಅದು ಒಂದು ಸರ್ತಿ ಆಗಿರೋದು ಮತ್ತೆ ಒಂದು ವಾರ ಬಿಟ್ಟು ಇಲ್ಲ ಮತ್ತೆ ಯಾವಾಗೋ ನೆಕ್ಸ್ಟ್ ಮೀಟ್ ಆದಾಗ ಮತ್ತೊಂದು ಸರ್ತಿ ಪ್ರಯತ್ನ ಪಡು ಅಂತ ಹೇಳ್ತಾರೆ. ಅದು ಯಾವಾಗೋ ಒಮ್ಮೆ ಮಾಡಬೇಕಾದಿರುವಂಥ ಪ್ರಯತ್ನ, ಇಲ್ಲ ಯಾವಾಗೋ ಒಮ್ಮೆ ಸುಮ್ಮನೆ ನೋಡೋಣ ಅಂತೇಳಿ ಹೊಸದೇನೋ ಕಲಿಯೋಣ ಅಂತೇಳಿ ಏನೋ ಮಾಡಿರ್ತಾರೆ. ಬಟ್ ಅದು ಆಮೇಲೆ ರುಟೀನಾಗಿ ಆ ವ್ಯಸನಕ್ಕೆ ಅವರು ಒಳಗಾಗ್ತಾರೆ. ಅದು ಒಂದು ಕಾರಣ.
ಹ್ಞೂ ಹ್ಞೂ.
ಆಮೇಲೆ ಇವಾಗಿರುವಂತಹ ಯುವಕ ಯುವತಿಯರದ್ದು ಒಂದು ಮೈಂಡ್ಸೆಟ್ ಏನು ಅಂತಂದರೆ, ನಾವು ಸ್ಮೋಕ್ ಯಾಕೆ ಮಾಡ್ತೀವಪ್ಪ, ಇಲ್ಲ ತಂಬಾಕು ಯಾಕೆ ತಿಂತೀವಪ್ಪ ಅಂತಂದರೆ, ನಾನು ಇಂಡಿಪೆಂಡೆಂಟ್ ಆಗೀನಿ, ನಾನು ಸ್ವತಂತ್ರವಾಗಿದ್ದೀನಿ, ಬೇರೆಯವ್ರಿಗಿಂತ ಡಿಫ್ರೆಂಟ್ ಆಗಿದ್ದೀನಿ, ನಾನು ಯಾರ ಮೇಲೂ ಡಿಪೆಂಡೆಂಟ್ ಇಲ್ಲ ಅಂತೇಳಿ ತೋರಿಸ್ಕೊಳ್ಳೋ ಸಲುವಾಗಿನೂ ಸತ ಬಹಳಷ್ಟು ಜನ ಈ ವ್ಯಸನಗಳಿಗೆ ಒಳಗಾಗ್ತಾರೆ.
ಸ್ವತಂತ್ರ ಇದ್ದೀನಿ. ಹೌದು.
ಆಮೇಲೆ ಬೇರೆ ಯಾರೋ ಒಬ್ಬರು ಮಾಡ್ಲಿಕ್ಕತ್ತಾರ, ಸ್ಮೋಕ್ ಮಾಡ್ಲಿಕ್ಕತ್ತಾರ, ತಂಬಾಕು ತಿನ್ಲಿಕ್ಕತ್ತಾರ, ಅವ್ರಿಗೇನೂ ಆಗಿಲ್ಲ, ಸೊ ನಾನು ಮಾಡ್ತೀನಿ, ನನಗೂ ಏನೂ ಆಗಂಗಿಲ್ಲ ಅನ್ನುವಂತಹ ಒಂದು ಮನಸ್ಥಿತಿ ಬಂದುಬಿಡೋದ್ರಲ್ಲಿಂತ ಅವ್ರಿಗೆ ದುಶ್ಚಟಕ್ಕೆ ಒಳಗಾಗ್ತಾರೆ.
ಹ್ಞೂ. ಏನೂ ಆಗಲ್ಲ, ಮನಸ್ಥಿತಿ ಬರುತ್ತೆ. ಹ್ಞೂ ಹ್ಞೂ
ಆಮೇಲೆ ಇನ್ನೊಂದು ಪ್ರಮುಖವಾದ ಕಾರಣ ಅಂತಂದರೆ, ಇವಾಗಿರೋಂತಹ ನಾವು ಟೊಬ್ಯಾಕೊ ಇಂಡಸ್ಟ್ರಿ ಅಂತ ಏನು ಕರಿತೀವಿ, ಈ ಟೊಬ್ಯಾಕೊ ಇಂಡಸ್ಟ್ರಿಗಳ ಒಂದು ಇಂಟೆಲಿಜೆಂಟಾಗಿ ಅವರೇನು ಮಾರ್ಕೆಟಿಂಗ್ ಮಾಡ್ತಾರೆ ಉತ್ಪನ್ನಗಳನ್ನು, ಅದರಿಂದಾಗಿ ಯುವಕ ಯುವತಿಯರು ಅದ್ರ ಕಡೆ ತುಂಬ ಆಕರ್ಷಿತಗೊಳ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ.
ಸೊ ಇದೆಲ್ಲ ಮುಖ್ಯವಾದ ಕಾರಣಗಳು.
ಸರ್, ಈ ಸಿಗರೇಟ್ ಬಗ್ಗೆ ಹೇಳಿ.
ಇ ಸಿಗರೇಟ್ಸು ಮೇನ್ಲಿ ಇ ಅಂತಂದರೆ it's electronic cigarette. So ಅದರಲ್ಲಿ ಬಹಳಷ್ಟು ವಿಧಗಳೇ, ಒಂದು ವೇಪರ್ಸ್ ಅಂತೀವಿ ನಾವು, ಇಲ್ಲ ಅಂತಂದರೆ ಪೆನ್ಸ್ ರೂಪದಲ್ಲಿ ಬರ್ತವೆ.
ಹ್ಞೂ ಹ್ಞೂ
ಸೊ ಇಲ್ಲ ಅಂತಂದ್ರೆ ಈಗ ನಾವು ಕಂಪ್ಯೂಟರ್ಸಲ್ಲಿ ಯೂಸ್ ಮಾಡೋಂಥ USB ಡ್ರೈವ್ಸ್ಗಳ ಥರ ಬರ್ತವೆ.
ಹ್ಞೂ
ಇದು ರೆಗ್ಯುಲರ್ ತಂಬಾಕು ಯಾವಾಗ ಸುಟ್ಟಾಗ ಹೊಗೆ ಬರುತ್ತೋ ಆ ಥರ ಇರಂಗಿಲ್ಲ. ಇದರೊಳಗಡೆ ಒಂದು ಲಿಕ್ವಿಡ್ ಇರುತ್ತೆ. ಆ ಲಿಕ್ವಿಡ್ ಹೀಟ್ ಆದಾಗ ನಾವು ಸ್ಟೀಮ್ ಅಂತ ಏನಿರ್ತೀವಿ, ಹೊಗೆ ಬರುತ್ತೆ. ಆ ಹೊಗೆಯನ್ನ ಜನರು ಅದನ್ನ ಶ್ವಾಸಕೋಶದ ಒಳಗಡೆ ತಗೊಂತಾರೆ. ಸೊ ಇದು ಮೇನ್ ಅಂದ್ರೆ ಮೆಕ್ಯಾನಿಸಮ್ ಆಫ್ ಆಕ್ಷನ್, ಅಂದ್ರೆ ಕೆಲಸ ಮಾಡುವ ವಿಧಾನ ಅಂತೀವಿ ನಾವು ಈ ಸಿಗರೇಟ್ಸ್. ಅದರಿಂದ ಹೊಗೆ ಬರುತ್ತೆ, ಆ ಹೊಗೆಯನ್ನ ಜನರು ಶ್ವಾಸಕೋಶದ ಒಳಗಡೆ ತಗೊಂತಾರೆ. ಸೊ ಈ ಸಿಗರೇಟ್ಸ್ ಏನು ಮಾರ್ಕೆಟಿಂಗ್ ಮಾಡೋ ಸ್ಟ್ರಾಟಜಿ ಏನಿದೆ ಅಂತಂದ್ರೆ, ಇದು ಏನೂ ಹಾರ್ಮ್ಫುಲ್ ಅಲ್ಲ, ಇದರಿಂದ ನೀವು ರೆಗ್ಯುಲರ್ ಸಿಗರೇಟ್ನ ಬಿಡಬಹುದು. ಸೊ ಅದು ತಪ್ಪು ಒಂದು ರೀತಿಯಾಗಿ ಅಡ್ವರ್ಟೈಸ್ ಮಾಡ್ತಿರ್ಬೋದು, ಇಲ್ಲ ಜನರಿಗೆ ಅದನ್ನ ತೋರಿಸ್ತಾ ಇದ್ದಾರೆ. ಸೊ ಈ ಸಿಗರೇಟ್ಸ್ಗಳಲ್ಲೂ ಸಹ ಒಂದು ಲಿಕ್ವಿಡ್ ಬರುತ್ತೆ. ಆ ಲಿಕ್ವಿಡ್ ಅಲ್ಲಿ ದೇಹಕ್ಕೆ ಹಾನಿ ಉಂಟು ಮಾಡುವಂತಹ ಇಲ್ಲ ಕ್ಯಾನ್ಸರ್ ಅನ್ನು ತರುವಂತಹ ರಾಸಾಯನಿಕ ಪದಾರ್ಥಗಳು, ಮೇನ್ ಅಂತಂದ್ರೆ ನಿಕೋಟಿನ್ ಇರುತ್ತೆ. ಆಮೇಲೆ ನಮ್ಮ ನರಮಂಡಲದ ಮೇಲೆ ಎಫೆಕ್ಟ್ ಮಾಡುವಂತಹ ಕೆನಾಬೀಸ್ಗಳು ಆಡ್ ಮಾಡಿರ್ತಾರೆ. ಇದರಿಂದ ಈ ಸಿಗರೇಟ್ಸ್ಗಳು ಸತ ಕ್ಯಾನ್ಸರ್ನ ಉಂಟು ಮಾಡುವಂತಹ ಸಾಧ್ಯತೆಗಳು ಜಾಸ್ತಿ ಆಗಿದ್ದಾವೆ.
ಗುರುರಾಜ್ ಅವರು, ಈಗ ಇಷ್ಟೆಲ್ಲ ದುಷ್ಪರಿಣಾಮಗಳು ತಂಬಾಕು ಸೇವನೆಯಿಂದ ಆಗ್ತವೆ ಅಂತ ನಾವು ಮಾತಾಡ್ತಾ ಇದ್ದೇವೆ. ಈ ಯುವ ಪೀಳಿಗೆಗೆ ತಂಬಾಕು ಉತ್ಪನ್ನಗಳಿಂದ ಆಗುವಂಥ ದುಷ್ಪರಿಣಾಮಗಳ ಬಗ್ಗೆ ಅರಿವನ್ನು ಮೂಡಿಸುವಂಥ ಪ್ರಯತ್ನ ತಮ್ಮ ಒಂದು ಸೊಸೈಟಿಯಿಂದ ಏನಾದರೂ ಆಗ್ತಾ ಇದೆಯಾ?
ನಮ್ಮದು ಇಂಡಿಯನ್ ಕ್ಯಾನ್ಸರ್ ಸೊಸೈಟಿ ಪ್ರಾದೇಶಿಕ ಕಚೇರಿ Kalaburagi ಯಲ್ಲಿ ಇರೋದ್ರಿಂದ ನಾವು ಬೀದರ್, ಗುಲ್ಬರ್ಗ ಮತ್ತು ಯಾದಗಿರಿ ಜಿಲ್ಲೆಗಳಲ್ಲಿ ಈಗಾಗಲೇ ನಾವು ಪ್ರತಿಯೊಂದು ಶಾಲಾ ಕಾಲೇಜ್ ಇರ್ಬೋದು, ಆಫೀಸ್ ಇರ್ಬೋದು, ಎಲ್ಲಿ ಜನ ಸಮೂಹ ಸೇರುತ್ತೋ ಅಲ್ಲಿ ನಾವು ಕ್ಯಾನ್ಸರ್ ಬಗ್ಗೆ ತಿಳುವಳಿಕೆ ಮೂಡಿಸುವಂತ ಒಂದು ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೇವೆ. ಸೊ ಈ ಒಂದು ಜಾಗೃತಿ ಹಮ್ಮಿಕೊಳ್ಳೋದ್ರಿಂದ ಅವರಿಗೆ ಸಾಕಷ್ಟು ಕ್ಯಾನ್ಸರ್ ಬಗ್ಗೆ ಒಂದು ಮಾಹಿತಿ ಸಿಗುತ್ತೆ. ಕ್ಯಾನ್ಸರ್ ಹೇಗೆ ಬರುತ್ತೆ, ಕ್ಯಾನ್ಸರ್ ವಿಧಗಳು ಯಾವುವು, ಕ್ಯಾನ್ಸರ್ನಿಂದ ದೂರ ಇರಲಿಕ್ಕೆ ಏನೆಲ್ಲ ಮಾಡ್ಬೇಕು ನಾವು, ಆಮೇಲೆ ಕ್ಯಾನ್ಸರ್ ಬಂದರೆ ಬರೀ ಒಬ್ಬ ವ್ಯಕ್ತಿ ಅಲ್ಲ, ಇಡೀ ಕುಟುಂಬನೇ ಹೇಗೆ ನಾಶ ಆಗ್ತದೆ, ಆರ್ಥಿಕವಾಗಿಯೂ ಕೂಡ ನಷ್ಟ ಉಂಟದೆ. ಸೊ ಅವರಿಗೆ ಇದೆಲ್ಲನೂ ಕೂಡ ನಾವು ತಿಳಿಸ್ಕೊಡ್ತೇವೆ. ಇದು ಅಲ್ಲದೆ ಕ್ಯಾನ್ಸರ್ ಸ್ಕ್ರೀನಿಂಗ್ ಪ್ರೋಗ್ರಾಮ್ ಅಂತ ನಾವು ಹೇಳ್ತೀವಿ, ಅಂದ್ರೆ ಕ್ಯಾನ್ಸರ್ ತಪಾಸಣಾ ಶಿಬಿರ ಅಂತ ಹೇಳ್ತೀವಿ. ಈ ಶಿಬಿರವನ್ನು ನಾವು ಕಿದ್ವಾಯಿ ಕ್ಯಾನ್ಸರ್ ಆಸ್ಪತ್ರೆ ಇರ್ಬೋದು ಅಥವಾ ಬೇರೆ ಆಸ್ಪತ್ರೆ ಇರ್ಬೋದು, ಅಲ್ಲಿ ಬರುವಂತ ಡಾಕ್ಟರ್ಸ್ಗಳನ್ನೆಲ್ಲ ತಗೊಂಡು ಹೋಗ್ಬಿಟ್ಟು ಹಳ್ಳಿಗಳಲ್ಲಿ ಅಥವಾ ತಾಲೂಕಾ ಕೇಂದ್ರಗಳಲ್ಲಿ ಅಥವಾ PHCಗಳಲ್ಲಿ ಎಲ್ಲ ಅನುಕೂಲ ಆಗುತ್ತೋ ಅಲ್ಲಿ ತಗೊಂಡು ಹೋಗ್ಬಿಟ್ಟು ಜನರಿಗೆಲ್ಲ ನಾವು ಒಂದು 8 ದಿವಸ ಮೊದಲೇ ಹೇಳಿ ಕಳಿಸಿರ್ತೀವಿ. ಆಶಾ ವರ್ಕರ್ಸ್ ಅಂತ ನಾವು ಹೇಳ್ತೀವಿ, PHC ನಲ್ಲಿ ಇರ್ತಾರೆ. ಸೊ ಕ್ಯಾಂಪ್ ಒಂದು 5 ದಿವಸ ಇರುವಾಗೆ ಅವ್ರ ಹತ್ರ ಹೋಗ್ಬಿಟ್ಟು ಆಶಾ ವರ್ಕರ್ಸ್ಗೆ ಮೊದಲು ನಾವು ಎಜುಕೇಟ್ ಮಾಡ್ತೀವಿ. ಅಂದ್ರೆ ಕ್ಯಾನ್ಸರ್ ಅಂದ್ರೆ ಏನು, ಕ್ಯಾನ್ಸರ್ನ ಲಕ್ಷಣಗಳೇನು, ಯಾಕಂದ್ರೆ ನಾವು ಯಾವುದೇ ಒಂದು ರೋಗವನ್ನು ಕಂಡು ಹಿಡಬೇಕು ಅಂತಂದ್ರೆ ಲಕ್ಷಣಗಳು ಮೊದಲು ಗೊತ್ತಾಗಬೇಕು. ಸೊ ಅದು ಗೊತ್ತಾದರೆ ನಾವು ಮೊದಲೇ ಹಂತದಲ್ಲಿ ಪತ್ತೆ ಹಚ್ಬೋದು ಅಂತ ನಾವು ಹೇಳ್ತೀವಿ. ಸೊ ಈ ರೀತಿ ಸಾಕಷ್ಟು ಕಾರ್ಯಕ್ರಮಗಳನ್ನು ನಾವು ಪ್ರತಿ ತಿಂಗಳಲ್ಲಿ ಕೂಡ ಒಂದು 5-6 ಕ್ಯಾಂಪ್ಗಳಾದರೂ ಕೂಡ ಮಾಡ್ತಾ ಇದ್ದೇವೆ. ಸಾವಿರಾರು ಜನಕ್ಕೆ ಇದರ ಮಾಹಿತಿನೂ ಹೋಗ್ತಾ ಇದೆ. ಅದಲ್ಲದೆ ಪ್ರತಿಯೊಬ್ಬ ವ್ಯಕ್ತಿಯು ಜನಸಾಮಾನ್ಯರು ಈ ಒಂದು ಸ್ಕ್ರೀನಿಂಗ್ ಪ್ರೋಗ್ರಾಮ್ಗೆ ಒಳಪಡಿಸುವಂಥದ್ದು. ಇದು ಕ್ಯಾನ್ಸರ್ ಬಂದವರೇ ಅಂತ ಅಥವಾ ಯಾವುದೊಂದು ಲಕ್ಷಣ ಇರುವಂತಲ್ಲ, ಸಾಮಾನ್ಯವಾಗಿ ಎಲ್ಲರನ್ನು ಒಂದು 20 ವರ್ಷ ಮೇಲ್ಪಟ್ಟ ಎಲ್ಲ ಯುವಕ ಯುವತಿಯರು ಅಥವಾ ಮದುವೆ ಆದಂತ ಎಲ್ಲ ಮಹಿಳೆಯರಿಗೆ ಒಂದು ತಪಾಸಣೆಯನ್ನು ಮಾಡ್ತೀವಿ. ಈ ಒಂದು ಶಿಬಿರಗಳಲ್ಲಿ ಬಾಯಿ ಕ್ಯಾನ್ಸರ್, ಸ್ತನದ ಕ್ಯಾನ್ಸರ್ ಮತ್ತು ಗರ್ಭಕಂಠದ ಕ್ಯಾನ್ಸರ್ಗಳ ತಪಾಸಣೆಯನ್ನು ಮಾಡ್ತೀವಿ. ಈ ಒಂದು ತಪಾಸಣೆ ಸಂಪೂರ್ಣವಾಗಿ ಉಚಿತವಾಗಿ ಮಾಡಲ್ಪಡುವಂಥದ್ದು.
ತಪಾಸಣೆ ಆದಮೇಲೆ ಅದರಲ್ಲಿ ಏನಾದರೂ ಒಂದು ಅನುಮಾನಾಸ್ಪದ ಕಂಡು ಬಂತಂದ್ರು ಪೇಷಂಟಲ್ಲಿ ಅಥವಾ ಸಸ್ಪೆಕ್ಟೆಡ್ ಅಂತ ನಾವು ಹೇಳ್ತೀವಿ, ಕಂಡು ಬಂದರೆ ತಿರುಗ ಮತ್ತೆ ಅವ್ರಿಗೆ ನಾವು ಫೋನ್ ಮುಖಾಂತರ ಅಥವಾ ಯಾವುದೋ ಒಂದು ವ್ಯಕ್ತಿಗಳ ಮುಖಾಂತರ ಅವರಿಗೆ ತಿಳಿಸಿ ಮತ್ತೆ ಇಲ್ಲಿ ನಾವು ಕಿದ್ವೈ ಆಸ್ಪತ್ರೆಗೆನೆ ಅವ್ರಿಗೆ ಕರ್ಕೊಂಡು ಬರ್ತೀವಿ. ಸೊ ಅದರ ಮುಂದಿನ ಏನು ಪ್ರೊಸೀಜರ್ ಮಾಡಬೇಕು, ಇನ್ವೆಸ್ಟಿಗೇಷನ್ ಮಾಡಬೇಕು, ವೈದ್ಯರು ನಿರ್ಧರಿಸಿ ಮುಂದಿನ ಒಂದು ಕ್ರಮವನ್ನು ಕೈಗೊಳ್ತಾರೆ.
ಸರ್ ನವೀನ್ ಅವರು, ತಾವು ಈಗಾಗಲೇ ಹೇಳಿದ್ರೆ ಸಾಕಷ್ಟು ಯುವಕರಲ್ಲಿ ಸಮಸ್ಯೆಗಳು ಇದಾವಂತೇಳಿ. ಇಂಥ ಒಂದು ತಂಬಾಕು ಸೇವನೆ ಹವ್ಯಾಸ ಮಾಡ್ಕೊಂಡಿರೋರು ಇಂಥ ಒಂದು ರೋಗಗಳಿಗೆ ತುತ್ತಾದ್ರಾಗ ಅವರು ತಮ್ಮಲ್ಲಿ ಬರ್ತಾರೆ. ಅವ್ರನ್ನ ಅಂದರೆ ಆ ಒಂದು ರೋಗನ ಗುಣಪಡಿಸಲಿಕ್ಕೆ ಏನೆಲ್ಲ ಸಾಧ್ಯತೆ ಇರುತ್ತೆ, ಯಾವ ಹಂತದಲ್ಲಿ? ಯಾಕಂದ್ರೆ ನಾವು ಕ್ಯಾನ್ಸರ್ ಬಗ್ಗೆ ಕೇಳಿರ್ತೇವೆ, 3-4 ಹಂತದಲ್ಲಿ ಇರ್ತವೆ ಅಂತಂತೇಳಿ. ಯಾವ ಸಮಯದಲ್ಲಿ ಅವರು ನಿಮ್ಮನ್ನ ಸಂಪರ್ಕ ಮಾಡಿದ್ರೆ ಅಥವಾ ನಿಮ್ಮ ಹತ್ರ ಬಂದ್ರೆ ಅವರಿಗೆ ಅದನ್ನ ವಾಸಿ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ? ಮತ್ತೆ ಅದಕ್ಕಿಂತ ಮೊದಲು ಅವ್ರು ನಿಮ್ಮ ಹತ್ರ ಬರ್ಬೇಕಂದ್ರೆ ಅವರಿಗೆ ಗೊತ್ತಾಗಬೇಕು ನನಗೇನೋ ಸಮಸ್ಯೆ ಇದೆ ಅಂತೇಳಿ. ಆ ಒಂದು ಲಕ್ಷಣಗಳು ಏನಾದರೂ ಇರುತ್ತಾ, ಅದ್ರ ಬಗ್ಗೆ ಒಂದು ಲಕ್ಷಣಗಳ ಮತ್ತೆ ಅದರ ನಂತರ ಏನು ಮಾಡ್ಬೇಕು ಅನ್ನೋದ್ರ ಬಗ್ಗೆ ಹೇಳಿ ಸರ್.
ಟೊಬ್ಯಾಕೊ ವ್ಯಸನದ ಬಗ್ಗೆ ನಾವು ಮಾತಾಡ್ತಿರೋದ್ರಿಂದ ಮೇನ್ ಟೊಬ್ಯಾಕೊ ಇಂದ ಬರುವಂತಹ ಕ್ಯಾನ್ಸರ್ ಕಾಯಿಲೆಗಳು ಮೋಸ್ಟ್ ಕಾಮನ್ ಆಗಿ ಅಂತಂದರೆ ನಾವು ರುಟೀನ್ ಆಗಿ ನೋಡುವಂಥ ಕ್ಯಾನ್ಸರ್ ಕಾಯಿಲೆ ಅಂತಂದರೆ ಬಾಯಿ ನಾಲ್ಗೆ ಕ್ಯಾನ್ಸರ್ ಇರ್ಬೋದು, ಇಲ್ಲ ಗಲ್ಲದ ಕ್ಯಾನ್ಸರ್ ಇರ್ಬೋದು, ಇಲ್ಲ ಕಿರ್ನಾಲ್ಗೆ ಕ್ಯಾನ್ಸರ್ ಇರ್ಬೋದು. ಇಂತಹ ಕ್ಯಾನ್ಸರ್ ಗುಣಲಕ್ಷಣಗಳು ಏನಿರ್ತವೆ ಅಂತಂದರೆ ಬಾಯಿ ಒಳಗೆ ನಾವು ಆಡು ಭಾಷೆಯಲ್ಲಿ ಹುಣ್ಣು ಅಂತಂತೀವಿ, ಹುಣ್ಣು ಮಾಯ್ತಿರಂಗಿಲ್ಲ, ಸೊ ಅದು ಬ್ಯಾನಿನೂ ಆಗ್ತಿರಂಗಿಲ್ಲ, ಎಷ್ಟೋ ದಿವಸಗಟ್ಟಲೆ ಏನೋ ಟ್ಯಾಬ್ಲೆಟ್ ತೊಗೊಂಡ್ರು ಕಡಿಮೆ ಆಗಂಗಿಲ್ಲ, ಏನು ಕ್ರೀಮ್ ಹಚ್ಕೊಂಡ್ರು ಕಡಿಮೆ ಆಗಂಗಿಲ್ಲ. ಅಂತಹ ಯಾವುದೋ ಒಂದು ಹುಣ್ಣು ನಾಲ್ಗೆ ಒಳಗದನೋ, ಇಲ್ಲ ಗಲ್ಲದ ಮೇಲದನೋ, ಇಲ್ಲ ಕುತ್ತಿಗೆ ಹತ್ರ ಏನೋ ಒಂದು ಗಂಟಾಗ್ಯದೋ ಏನೋ, ಸೊ ಅದು ಗಂಟು ಸೈಜ್ ದೊಡ್ಡದಾಗ್ಲಿಕ್ಕತ್ತದ, ಗಟ್ಟಿ ಆಗ್ಯದ, ಅದು ಸೈಜ್ ಕಡಿಮೆ ಆಗ್ತಾ ಇಲ್ಲ, ಆಮೇಲೆ ಅದಕ್ಕೆ ಬ್ಯಾನಿ ಇಲ್ಲ ಅಂತಂದಾಗ ಅದು ಒಂದು ಕ್ಯಾನ್ಸರ್ನ ಗುಣಲಕ್ಷಣ ಆಗಿರುವ ಚಾನ್ಸಸ್ ಇರುತ್ತೆ. ಸೊ ಇದನ್ನ ಜನರು ಕಡೆಗಣಿಸದೆ ಆದಷ್ಟು ಬೇಗ ಹತ್ತಿರದಲ್ಲಿರಂತಹ ಯಾವುದಾದ್ರೂ ಪ್ರೈಮರಿ ಹೆಲ್ತ್ ಸೆಂಟರ್ ಅಂತೀವಿ ನಾವು, ಇಲ್ಲ ಕಮ್ಯುನಿಟಿ ಹೆಲ್ತ್ ಸೆಂಟರ್ ಅಂತ ಇರ್ತೀವಿ, ವೈದ್ಯಾಧಿಕಾರಿಗಳಿಗೆ ಹೋಗಿ ಅಲ್ಲಿ ತೋರಿಸಿ ತಪಾಸಣೆ ಮಾಡಿ ಅಲ್ಲಿ ಏನಾದರೂ ಇದರದ್ದು ಕ್ಯಾನ್ಸರ್ ಇದೆ ಅಂತ ಹೇಳಿ ಅವ್ರಿಗೆ ಲಕ್ಷಣಗಳು ಕಂಡು ಬಂದರೆ ಅದ್ರದ್ದೊಂದು ಬಯಾಪ್ಸಿ ಅಂತ ಹೇಳಿ ಮಾಡ್ತಾರೆ. ಇಲ್ಲ ಅಂತಂದರೆ ನಾವು ಸೂಜಿ ಪರೀಕ್ಷೆ ಅಂತೀವಿ ನಾವು, FNAC, fine needle aspiration cytology, ಆ ಟೆಸ್ಟನ್ನು ಅಲ್ಲಿ ಒಳಪಡಿಸ್ತಾರೆ. ಬೈ ಚಾನ್ಸ್ ಅಲ್ಲಿ ಸಾಧ್ಯ ಆಗದೇ ಇದ್ದರೆ ಆ ಜಿಲ್ಲೆಯಲ್ಲಿರುವಂಥ ಹೈಯರ್ ಸೆಂಟರ್ ಇಲ್ಲ ಟರ್ಷರಿ ಕೇರ್ ಸೆಂಟರ್ ಏನಂತೀವಿ ನಾವು. ಈಗ ನಮ್ಮ ಗುಲ್ಬರ್ಗಾದಲ್ಲಿ ಟರ್ಷರಿ ಕೇರ್ ಸೆಂಟರ್ ಕ್ಯಾನ್ಸರ್ ತಪಾಸಣೆ ಮತ್ತು ಚಿಕಿತ್ಸೆಗಾಗಿ ನಮ್ಮ ಕಿದ್ವಾಯಿ ಕ್ಯಾನ್ಸರ್ ಸೆಂಟರ್ ಇದೆ. ಸೊ ಇಲ್ಲಿಗೆ ಅವರು ರೆಫರ್ ಮಾಡ್ತಾರೆ. ಇಲ್ಲಿ ಬಂದ ಮೇಲೆ ನಾವು ಆ ಹುಣ್ಣೇನಿದೆಯೋ ಅಲ್ಲಿಂದ ತುಕಡಿ ತಪಾಸ್ ಅಂತೀವಿ ನಾವು ಆಡ್ ಭಾಷೆಯಲ್ಲಿ, ಆ ತುಕಡಿ ತಪಾಸರ ಮಾಡಬೇಕು. ಇಲ್ಲ ಅಂತಂದರೆ ಸೂಜಿ ಟೆಸ್ಟ್ ಮಾಡಿ ನೋಡಿ ಅದು ಕ್ಯಾನ್ಸರ್ ಅದನ್ನೋ ಇಲ್ಲೋ ಅಂತ ಹೇಳಿ ಖಚಿತಪಡಿಸ್ಕೊಂತೀವಿ. ಸೊ ಖಚಿತಪಡಿಸ್ಕೊಂಡ್ಮೇಲೆ ಅದು ಕ್ಯಾನ್ಸರ್ ಕಾಯಿಲೆನೇ ಆಗಿತ್ತು ಅಂತ ಇದ್ದರೆ ಅದು ಮೊದಲನೇ ಸ್ಟೇಜ್ ಇರ್ಬೋದು, ಎರಡನೇ ಸ್ಟೇಜ್ ಇರ್ಬೋದು, ಮೂರನೇ ಸ್ಟೇಜ್ ಇರ್ಬೋದು, ನಾಲ್ಕನೇ ಸ್ಟೇಜ್ ಇರ್ಬೋದು. ಸೊ ಯಾವ ಭಾಗದ ಕ್ಯಾನ್ಸರ್ ಕಾಯಿಲೆ ಇದೆ, ಆಮೇಲೆ ಯಾವ ಸ್ಟೇಜಲ್ಲಿದೆ, ಅದರ ಮೇಲೆ ಪ್ರತಿಯೊಂದು ಭಾಗದ ಕಾಯಿಲೆ ಮತ್ತು ಪ್ರತಿಯೊಂದು ಸ್ಟೇಜಿಗೂ ಬೇರೆ ಬೇರೆ ಟ್ರೀಟ್ಮೆಂಟ್ ಇದೆ. ಇವಾಗ ನಾಲ್ಗೆ ಕ್ಯಾನ್ಸರ್ ಬಂತು ಅಂತಂದರೆ ಒಂದನೇ ಸ್ಟೇಜು, ಎರಡನೇ ಸ್ಟೇಜು, ಮೂರನೇ ಸ್ಟೇಜು, ಆಮೇಲೆ ನಾಲ್ಕನೇ ಸ್ಟೇಜಿನ ಮೊದಲನೇ ಹಂತದಲ್ಲಿ ಬಂದಾಗ ಅವಾಗ ನಾವು ಆಪರೇಷನ್ ಮಾಡುವಂಥ ಚಾನ್ಸಸ್ಗಳು ಜಾಸ್ತಿ ಇರ್ತವೆ. ಆಪರೇಷನ್ ಮಾಡಿ ಅದು ಎಲ್ಲೆಲ್ಲಿ ಕ್ಯಾನ್ಸರ್ ಕಾಯಿಲೆ ಇದೆಯೋ ಅದನ್ನೆಲ್ಲ ನಾಲ್ಗೆಯಲ್ಲಿರ್ಬೋದು, ಇಲ್ಲ ಗಲ್ಲದಲ್ಲಿರ್ಬೋದು, ಇಲ್ಲ ಕುತ್ತಿಗೆಯಲ್ಲಿರೋಂಥ ನಾವು ಹದಗಡ್ಲೆಗಳೇನಿರ್ತಾವೆ ಆ ಹದಗಡ್ಲೆಗಳಿಗೆ ಹರಡಿತ್ತು ಅಂದರೆ ಹದಗಡ್ಲೆಗಳನ್ನು ಆಪರೇಷನ್ ಮುಖಾಂತರ ತೆಗಿತೀವಿ. ಅದು ಆದಮೇಲೆ ಆ ಕ್ಯಾನ್ಸರ್ ಗಡ್ಡೆಯ ತಪಾಸಣೆ ಆಗಿ ಸೊ ಆ ತಪಾಸಣೆ ಆದಮೇಲೆ ಫೈನಲ್ ಸ್ಟೇಜಿಂಗ್ ಅಂತ ಹೇಳ್ತೀವಿ ನಾವು. ಯಾವ ಸ್ಟೇಜಲ್ಲಿದೆ ಕ್ಯಾನ್ಸರ್ ಕಾಯಿಲೆಯ ಸ್ಪೆಸಿಮನ್ ಏನು ತಪಾಸಣೆ ಮಾಡಿದ್ಮೇಲೆ ಯಾವ ಸ್ಟೇಜಲ್ಲಿದೆ ಅಂತ ಹೇಳಿ ಗೊತ್ತಾಗುತ್ತೆ. ಆ ಸ್ಟೇಜ್ ಮೇಲೆ ನಾವು ರೇಡಿಯೇಷನ್ ಅಂದರೆ ವಿಕಿರಣ ಚಿಕಿತ್ಸೆ ಕೊಡಬೇಕು ಬೇಡವೋ, ಅವರಿಗೆ ಕೀಮೋಥೆರಪಿ ಕೊಡಬೇಕು ಬೇಡವೋ, ಸೊ ಇಲ್ಲ ಜಸ್ಟ್ ಬರೀ ಮೊದಲನೇ ಸ್ಟೇಜಲ್ಲೇ ಇದೆ ಕ್ಯಾನ್ಸರ್ ಕಾಯಿಲೆ, ಅವರಿಗೆ ಆಪರೇಷನ್ ಮಾಡಿನೇ ಕಂಪ್ಲೀಟ್ ಆಗಿ ಕ್ಯಾನ್ಸರ್ ಕಾಯಿಲೆಯನ್ನು ತೆಗೆಯಲಾಗಿದೆ, ಬೇರೆ ಯಾವುದೇ ರೀತಿಯಂತಹ ಚಿಕಿತ್ಸೆಗಳು ಬೇಕಾಗಿಲ್ಲ, ರೇಡಿಯೇಷನ್ ಮತ್ತು ಕೀಮೋಥೆರಪಿ ಅಂತದ್ದು. ಸೊ ಅವ್ರಿಗೆ ಜಸ್ಟ್ ಬರೀ ನಾವು 3 ತಿಂಗಳು 6 ತಿಂಗಳಿಗೊಮ್ಮೆ ಇಲ್ಲ ವರ್ಷಕ್ಕೊಮ್ಮೆ ಕಾಲ ಕಳೆದಂಗೆ ಕಳೆದಂಗೆ ಪೇಷಂಟ್ಸಿಗೆ ಫಾಲೋ ಅಪ್ ಕರಿತೀವಿ ನಾವು. ಬಂದು ತಪಾಸಣೆ ಮಾಡಿಸ್ಕೊಂಡು ಆ ಪರ್ಟಿಕ್ಯುಲರ್ ಯಾವ ಭಾಗದಲ್ಲಿ ಕ್ಯಾನ್ಸರ್ ಇರುತ್ತೋ ಅದರದ್ದು CT scan, chest x-ray, ಹೊಟ್ಟೆಯ ಸ್ಕ್ಯಾನಿಂಗು ಅದನ್ನೆಲ್ಲ ಮಾಡಿಸ್ಕೊಂಡು ಏನೂ ಇರಲಿಲ್ಲ ಸಿಂಪ್ಟಮ್ಸು ಇಲ್ಲ ಕಾಯಿಲೆ ವಾಪಸ್ ಬರಲಿಲ್ಲ ಅಂತಂದರೆ ಅವರಿಗೆ ರೆಗ್ಯುಲರ್ ಚೆಕಪ್ಪಲ್ಲಿ ಇರಕ್ಕೆ ಹೇಳ್ತೀವಿ ನಾವು.
ಈ ಕೀಮೋಥೆರಪಿ ಅಂತ ಟ್ರೀಟ್ಮೆಂಟ್ ಕೊಡ್ತಾರ ಅಂತ ಕೇಳಿದ್ರು ಸರ್, ಅದು ಯಾವ ಸಂದರ್ಭದಲ್ಲಿ ಆ ಒಂದು ಚಿಕಿತ್ಸೆ ತಾವು ಪೇಷಂಟ್ಸಿಗೆ ಕೊಡ್ತೀರಾ?
ಕೀಮೋಥೆರಪಿ ಟ್ರೀಟ್ಮೆಂಟು ಯಾವ ಭಾಗದ ಕ್ಯಾನ್ಸರ್ ಕಾಯಿಲೆ ಇದೆ, ಆಮೇಲೆ ಯಾವ ಸ್ಟೇಜಲ್ಲಿದೆ, ಆಮೇಲೆ ನಾವು ಕ್ಯಾನ್ಸರ್ನ ಈಗ ಬಾಯಿ ಕ್ಯಾನ್ಸರೇ ಆಗಿರ್ಬೋದು, ಬಾಯಿ ಕ್ಯಾನ್ಸರ್ನ ಆಪರೇಷನ್ ಮುಖಾಂತರ ತೆಗೆದ ಮೇಲೆ ಆ ಬಾಯಿ ಕ್ಯಾನ್ಸರ್ ಸ್ಪೆಸಿಮನ್ ಏನಂತೀವಿ ನಾವು, ಆ ಗಡ್ಡೆಯನ್ನು ಹಿಸ್ಟಾಲಜಿಕಲ್ ಎಕ್ಸಾಮಿನೇಷನ್ ಅಂತ ಕರಿತೀವಿ. ಆ ಹಿಸ್ಟಾಲಜಿಕಲ್ ಎಕ್ಸಾಮಿನೇಷನ್ಗೆ ಒಳಪಡಿಸಿದ ಮೇಲೆ ಅದರಲ್ಲಿ ಕೆಲವೊಂದು ಕೆಟ್ಟ ಗುಣಲಕ್ಷಣಗಳು ಬರ್ತವೆ. ಆ ಕೆಟ್ಟ ಗುಣಲಕ್ಷಣಗಳು ಜಾಸ್ತಿ ಆಗಿದ್ರೆ ಆಮೇಲೆ ಕ್ಯಾನ್ಸರ್ ಬರುವಂತಹ ಪ್ರಮಾಣ ಏನು ಜಾಸ್ತಿ ಇರುತ್ತೋ ಆ ಕೆಟ್ಟ ಗುಣಲಕ್ಷಣಗಳು ಇರೋದ್ರಿಂದ ಅಂಥ ಸಮಯದಲ್ಲಿ ನಾವು ಕೀಮೋಥೆರಪಿಯನ್ನು ಪೇಷಂಟ್ಸ್ಗಳಿಗೆ ರೇಡಿಯೋಥೆರಪಿ ಜೊತೆಗೆ ಆ್ಯಡ್ ಮಾಡ್ತೀವಿ. ಬೈ ಚಾನ್ಸ್ ಆಪರೇಷನ್ ಮಾಡಿ ತೆಗೆದಿರುವಂತಹ ಕಾಯಿಲೆಯಲ್ಲಿ ಕೆಟ್ಟ ಗುಣಲಕ್ಷಣಗಳು ಇರದೇ ಇದ್ದರೆ ಸೊ ಆವಾಗ ಬರೀ ಸರ್ಜರಿ ಒಂದೇ ಮೂಲ ಟ್ರೀಟ್ಮೆಂಟು, ಇಲ್ಲ ಅವಶ್ಯಕತೆ ಬಿದ್ದಿತ್ತು ಅಂತಂದರೆ ರೇಡಿಯೇಷನ್ ಒಂದನ್ನೇ ಕೊಟ್ಟು ನಾವು ಪೇಷಂಟ್ಸ್ಗೆ ಆಮೇಲೆ ಫಾಲೋಅಪ್ಪಲ್ಲಿ ಇಟ್ಟಿರ್ತೀವಿ.
ಸರ್ ಗುರುರಾಜ್ ಅವರು, ಈಗ ತಾವು ಅರಿವು ಮೂಡಿಸುವಂಥ ಕಾರ್ಯಕ್ರಮಗಳು ಮಾಡ್ತೀವಿ ಅಂತ ಹೇಳಿದರೆ ತಾವು ಎಲ್ಲೇ ಮಾಡ್ತಿರ್ತಾರೆ, ಆದರೂ ಜನ ಸ್ಪಂದಿಸೋದು ಬಹಳ ಕಷ್ಟ, ಬರೋದಿಲ್ಲ.
ಹೌದು ಹೌದು.
ಅವರು ಏನೋ ಸಮಸ್ಯೆ ಆದ್ರೂ ಮುಚ್ಚಿಡೋಂಥ ಪ್ರಯತ್ನ, ಹೋಗಿ ಅವ್ರನ್ನ ಕೇಳಬೇಕು, ನನಗೆ ವಾಸಿ ಮಾಡಿಸ್ಕೋಬೇಕು ಅನ್ನೋ ಇದು ಬರೋದಿಲ್ಲ. ಇಂಥವ್ರು ಸಾಕಷ್ಟು ರೋಗಿಗಳು ಇರ್ತಾರೆ, ಅವ್ರನ್ನ ಗುರುತಿಸ್ಲಿಕ್ಕೆ ಏನಾದರೂ ಕಾರ್ಯಕ್ರಮಗಳು ಇರ್ತಾವ ನಿಮ್ಮಲ್ಲಿ?
ಅದೇ ನಾವು ಅಗಳ ಹೇಳ್ದಂಗೆ ನಿಮಗೆ ಸ್ಕ್ರೀನಿಂಗ್ ಕ್ಯಾಂಪ್ ಅಂತ ಹೇಳ್ತಿಲ್ಲ, ಅದೇ ಬಹುಮುಖ್ಯವಾದಂಥ ಒಂದು ವಿಧಾನ ನಾವು ಕ್ಯಾನ್ಸರ್ ಪೇಷಂಟ್ನ ಪತ್ತೆ ಹಚ್ಚೋದು ಅಂತಂದರೆ.
ಹ್ಮ್ ಹ್ಮ್ ಹ್ಮ್
ಸೊ ಅಲ್ಲಿ ನಾವು ಸಾಕಷ್ಟು ಹಳ್ಳಿಗಳಿಗೆ ಹೋದಾಗ ಪ್ರತಿಯೊಬ್ಬ ಹಳ್ಳಿಯವರಿಗೆ ನಾವು ಡಂಗುರ ಕೂಡ ಹೊಡೆಸ್ತೀವಿ ಗ್ರಾಮ ಪಂಚಾಯತಿ ಅವ್ರ ಕಡೆಯಿಂದ.
ಹ್ಮ್ ಹ್ಮ್ ಹ್ಮ್
ಹೇಳ್ತಾರೆ, ಇಲ್ಲ ನಾಳಿನ ದಿವಸ ಒಂದು ಆರೋಗ್ಯ ತಪಾಸಣೆ ಶಿಬಿರ ಇದೆ ಅಂತ. ಯಾಕಂದರೆ ಕ್ಯಾನ್ಸರ್ ಅಂದಾಕ್ಷಣ ಹೆದರು ಓಡೋಗೋರೆ ಜಾಸ್ತಿ ಜನನೇ.
ಹೌದು.
ಸೊ ಅವ್ರಿಗೆ ನಾವು ಹೇಳ್ತೀವಿ, ಇಲ್ಲ ಒಂದು ಆರೋಗ್ಯ ತಪಾಸಣಾ ಶಿಬಿರ ಬರ್ತಾ ಇದೆ, ವಿಶೇಷವಾಗಿ ಹೆಣ್ಮಕ್ಳು ಜಾಸ್ತಿ ಬರಬೇಕು ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಗಂಡಸರು ಚಟ ಮಾಡೋದ್ರಿಂದ ಬರ್ತದೆ ಕ್ಯಾನ್ಸರ್, ಅದು ಸಹಜವಾಗಿ.
ಹ್ಮ್ ಹೌದು.
ಪಾಪ ಹೆಣ್ಮಕ್ಳು ಯಾವುದೇ ಒಂದು ಚಟ ಬರದೇ ಇದ್ರೂ ಕೂಡ ಕ್ಯಾನ್ಸರ್ ಬರೋದ್ರಿಂದಿದೆ.
ಹಾಂ
ಈಗಾಗಲೇ ಡಾಕ್ಟರ್ ನವೀನ್ ಅವ್ರು ಹೇಳ್ದಂಗೆ ಕ್ಯಾನ್ಸರ್ ಅಂದ್ರೆ ಬರೋದು ಅಂದ್ರೆ ಯಾವುದೋ ಒಂದು ಆಹಾರ ಪದ್ಧತಿಯಲ್ಲಿ ವ್ಯತ್ಯಾಸ ಇರ್ಬೋದು ಅಥವಾ ನಮ್ಮ ಜೀವನ ಶೈಲಿ ಇರ್ಬೋದು.
ಹ್ಮ್ ಹೌದು. ಹ್ಮ್
ಸೊ ಇವೆಲ್ಲನೂ ಕೂಡ ನಾವು ಆಶಾ ವರ್ಕರ್ಸ್ ಮುಖಾಂತರ ಜನರಿಗೆ ತಲುಪಿಸ್ತೀವಿ ಮೊದಲು.
ಹ್ಮ್
ಯಾಕಂದ್ರೆ ಆಶಾ ವರ್ಕರ್ಸ್ಗೆ ಜನರು ನಿಕಟವಾಗಿರೋದು.
ಹ್ಮ್ ಹ್ಮ್
ಕುಟುಂಬದಲ್ಲಿ ತಮ್ಮ ಯಾವುದೇ ಒಂದು ಸದಸ್ಯರಿಗೆ ಹೇಳಿದಿರುವಂಥ ಒಂದು ತೊಂದರೆಗಳಾಗಲಿ ಸಮಸ್ಯೆಗಳಾಗಲಿ ಹಳ್ಳಿಗಳಲ್ಲಿ ಆಶಾ ವರ್ಕರ್ಸ್ಗೆ ಜಾಸ್ತಿ ಹೇಳ್ಕೊಳ್ತಾರೆ ಅವರು. ಸೊ ಇಂಥ ಆಶಾ ವರ್ಕರ್ಸ್ಗೆ ನಾವು ಹೇಳಿರ್ತೀವಿ, ಇಂಥವು ನಿಮ್ಗೆ ಯಾವುದಾದ್ರೂ ಲಕ್ಷಣ ಕಂಡು ಬಂತು, ಶಿಬಿರ ನಡೆದಾಗ ಅವ್ರು ಬರಲಿಲ್ಲ, ಆಮೇಲೆ ಏನಾದರೂ ಹೇಳಿದ್ರು ಇಲ್ಲ ಶಿಬಿರ ಇವತ್ತು ನಾವು ಬರ್ಲಿಕ್ಕೆ ಆಗಿಲ್ಲ, ಇಂಥ ಒಂದು ನಂಗೆ ಸಮಸ್ಯೆ ಕಾಣಿಸ್ತಾ ಇದೆ ಅಂತ ಹೇಳಿದಾಗ ಆಶಾ ವರ್ಕರ್ಸ್ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ. ಅವ್ರು ಹೇಳ್ತಾರೆ, ಇಲ್ಲ ಸರ್ ನಮ್ಮ ಊರಲ್ಲಿ ಇಂಥವ್ರೊಬ್ಬರು ಮಹಿಳೆ ಅಥವಾ ಪುರುಷರಿದ್ದಾರೆ, ಅವ್ರು ಈ ಥರ ಒಂದು ಲಕ್ಷಣ ಕಾಣಿಸ್ತಾ ಇದೆ, ಏನು ಮಾಡಬೇಕು ಅಂತ. ಸೊ ನಾವು ಅವ್ರಿಗೆ ಹೇಳ್ತೀವಿ, ಇಲ್ಲ ಅಮ್ಮ ಅವ್ರಿಗೆ ಕರ್ಕೊಂಡು ಬನ್ನಿ, ದೊಡ್ಡ ಆಸ್ಪತ್ರೆ ಎಲ್ಲ ತೋರಿಸ್ತೀವಿ ಅಂತ ಹೇಳ್ಕೊಂಡು ಬನ್ನಿ, ಒಂದು ಸತನೇ ಅವರಿಗೆ ಕ್ಯಾನ್ಸರ್ ಲಕ್ಷಣ ಇದೆ ಅಂತ ಹೇಳಲಿಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಮನುಷ್ಯ ಒಂದು ಕುಸಿತ ಹೋಗ್ತಾನೆ, ಬೇನೆಗಿಂತ ಜಾಸ್ತಿನೇ ಒಂದು ಮಾನಸಿಕವಾಗಿ ಕುಗ್ಬಿಡ್ತಾನೆ.
ಹೌದು,
ಸೊ ಅವ್ರು ಅವಾಗ ನಮಗೆ ಕಾಂಟ್ಯಾಕ್ಟ್ ಮಾಡಿ ಕರ್ಕೊಂಡು ಬಂದಾಗ ನಾವು ಇಲ್ಲಿ ವೈದ್ಯರ ಹತ್ರ ಕರ್ಕೊಂಡು ಬಂದು ಅವರಿಗೆ ಒಂದು ಉಪಚಾರವನ್ನು ಮಾಡಿಸ್ತೇವೆ.
ನವೀನ್ ಅವರು, ಈಗ ತಂಬಾಕು ವ್ಯಸನಿಗಳಾಗಿರ್ತಾರೆ, ಇಂಥ ಒಂದು ಕಾಯಿಲೆಗಳಿಂದ ಬಳಲ್ತಾ ಇರ್ತಾರೆ. ಈ ಒಂದು ಸಮಸ್ಯೆಯಿಂದ ದೂರ ಉಳಿಬೇಕು, ಈ ಸಮಸ್ಯೆಗಳಿಗೆ ನಾವು ಸಿಕ್ಕಿ ಹಾಕೊಳ್ಬಾರ್ದು ಅಂದ್ರೆ ಏನೆಲ್ಲ ಒಂದು ಮಾರ್ಗಗಳಿದಾವೆ, ಏನು ಉಪಾಯ ಇದಾವೆ ನಮ್ಮ ಕೇಳುಗರಿಗೋಸ್ಕರ?
ಈ ಮೇನ್ ದುಶ್ಚಟಗಳು ಅವ್ರ ವ್ಯಸನಗಳಿಂದ ದೂರ ಉಳಿಬೇಕು ಅಂತಂದರೆ ನಾವು ಬಹು ಮುಖ್ಯವಾಗಿ ಮಾಡಬೇಕಾದಂತಹ ಕೆಲಸ ಅಂತಂದರೆ ಜನಜಾಗೃತಿ ಕಾರ್ಯಕ್ರಮ. ಸೊ ಅವೇರ್ನೆಸ್ ಕ್ಯಾಂಪ್ಸ್ ಅಂತ ಏನು ಹೇಳ್ತೀವಿ, ಇಲ್ಲ ಅವೇರ್ನೆಸ್ ಪ್ರೋಗ್ರಾಮ್ಸ್ ಅಂತ ಏನು ಹೇಳ್ತೀವಿ, ಸ್ಪೆಸಿಫಿಕಲಿ ಸ್ಕೂಲ್ಸ್ಗಳಲ್ಲಿ, ಕಾಲೇಜ್ಗಳಲ್ಲಿ, ಆಮೇಲೆ ದೊಡ್ಡ ದೊಡ್ಡ ಫ್ಯಾಕ್ಟ್ರಿ ಇರಬಹುದು, ಇಲ್ಲ ಅಂತ ವರ್ಕ್ ಪ್ಲೇಸಸ್ ಇರಬಹುದು, ಅಲ್ಲಿ ಹೋಗಿ ಈ ತಂಬಾಕು ಮತ್ತು ತಂಬಾಕಿನ ಉಪಪದಾರ್ಥಗಳ ದುಷ್ಪರಿಣಾಮಗಳು, ಅದರಿಂದ ಅವರ ಆರೋಗ್ಯದ ಮೇಲೆ ಆಗುವಂತಹ ಪರಿಣಾಮಗಳು, ಕ್ಯಾನ್ಸರ್ ಬರುವಂತಹ ಸಾಧ್ಯತೆಗಳು, ಆಮೇಲೆ ಇವಾಗ ಯಾರು ಸ್ಮೋಕ್ ಮಾಡ್ತಿರ್ತಾರೋ ಅದರಿಂದ ಅವ್ರ ಮನೆಯಲ್ಲಿರುವಂತಹ ಫ್ಯಾಮಿಲಿ ಮೆಂಬರ್ಸ್, ಮಕ್ಕಳಾಗಿರ್ಬೋದು, ಅವ್ರ ಪತ್ನಿ ಆಗಿರ್ಬೋದು, ವಯಸ್ಸಾದಂಥ ತಂದೆ ತಾಯಿ ಆಗಿರ್ಬೋದು, ಇಲ್ಲ ಅವ್ರ ಗೆಳೆಯರಿರ್ಬೋದು, ಅವರಿಗೆ ಆಗುವಂತಹ ಆರೋಗ್ಯ ಹಾನಿಗಳ ಬಗ್ಗೆ ನಾವು ತಿಳಿಸ್ಕೊಡ್ಬೇಕು. ಆಮೇಲೆ ಇಂಡಿಯನ್ ಕ್ಯಾನ್ಸರ್ ಸೊಸೈಟಿ ವತಿಯಿಂದ ಗುಲ್ಬರ್ಗಾದಲ್ಲಿ ಬಹಳಷ್ಟು ಕೆಲಸಗಳಾಗ್ತಾ ಇದ್ದಾವೆ. ಸೊ ನಾವು ಆಲ್ಮೋಸ್ಟ್ ತಿಂಗಳಲ್ಲಿ ಒಂದು ಇಲ್ಲ ಎರಡು ಕ್ಯಾಂಪ್ಗಳನ್ನು ತಾಲೂಕು ಮಟ್ಟದಲ್ಲಿ, ಇಲ್ಲ ಗ್ರಾಮ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಮಾಡಿ, ಸೊ ಆಯಾ ಆರೋಗ್ಯ ಕೇಂದ್ರಗಳಿಗೆ ಇಲ್ಲ ಅಂತಂದ್ರೆ ಶಾಲೆಗಳಿಗೆ ಹೋಗಿ ಜನರಿಗೆ ಇದ್ರ ಬಗ್ಗೆ ತಿಳಿ ಹೇಳುವಂತಹ ಕಾರ್ಯಗಳನ್ನು ಮಾಡ್ತಾ ಇದ್ದೀವಿ. ಸೊ ಆದಷ್ಟು ಈ ದುಶ್ಚಟಗಳಿಂದ ದೂರ ಇರಿ, ಇದರಿಂದ ಆಗುವಂಥ ಲಾಭಗಳು, ಆಮೇಲೆ ನಿಮ್ಮ ಪರಿವಾರಕ್ಕಾಗುವಂತಹ ತೊಂದರೆಗಳಿಂದ ಕಾಪಾಡಬಹುದು ಅಂತ ಹೇಳಿ ತಿಳಿ ಹೇಳುವಂತಹ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ಆಮೇಲೆ ಇನ್ನೊಂದು ಮುಖ್ಯವಾಗಿ ಗ್ಲೋಬಲ್ ಅಂದರೆ ಜಗತ್ತಿನ ಮಟ್ಟದಲ್ಲಿ ಹೇಳಬೇಕು ಅಂತಂದರೆ ಈ ತಂಬಾಕು ಪದಾರ್ಥಗಳು ಮತ್ತು ಅದರ ಉಪಪದಾರ್ಥಗಳ ಅಡ್ವರ್ಟೈಸ್ಮೆಂಟಿಂಗ್ ಇರಬಹುದು, ಆಮೇಲೆ ಇದರಿಂದ ಸ್ಪಾನ್ಸರ್ಶಿಪ್ಸ್ ಏನು ಕೊಡ್ತಾರೆ ಕೆಲವೊಂದು ಇವೆಂಟ್ಸ್ಗಳಿಗಾಗಲಿ, ಅದರದ ಮೇಲೆ ಹತೋಟಿಯನ್ನು ತರಬಹುದು. ಆಮೇಲೆ ತುಂಬ ಕಠಿಣವಾದಂತಹ ಕಾನೂನುಗಳು ಮಾಡಬೇಕು ಈ ಚಿಕ್ಕ ಮಕ್ಕಳಿಗೆ ಇಲ್ಲ ಯುವಕರಿಗೆ, ಯಾರು ಈ ತಂಬಾಕು ಮತ್ತು ಅದರ ಉಪಪದಾರ್ಥಗಳನ್ನು ಸೆಲ್ ಮಾಡ್ತಾರೆ ಇಲ್ಲ ಅಂತಂದ್ರೆ ಅದನ್ನು ಸೇವನೆ ಮಾಡಂಗೆ ಪ್ರಚೋದನೆ ಕೊಡ್ತಾರೆ, ಅವ್ರ ಮೇಲೆ ಕಠಿಣವಾದಂಥ ಕಾನೂನು ಕ್ರಮ ಜರುಗಿಸಬೇಕು. ಆಮೇಲೆ ಇನ್ನೊಂದು ಮುಖ್ಯವಾದದ್ದು ಅಂತಂದ್ರೆ ಮನೆಯಲ್ಲಿ ತಂದೆ ತಾಯಿಗಳು ಮಕ್ಕಳ ಮೇಲೆ ನಿಗಾ ಇಡಬೇಕು, ಏನು ಮಾಡ್ತಾ ಇದ್ದಾರೆ ಏನಿಲ್ಲ.
ಸೊ ಅವ್ರ ಜೊತೆ ಇರುವಂಥ ಮಿತ್ರರು ಯಾರು, ಹೊರಗಡೆ ಹೋದಾಗ ಏನು ಮಾಡ್ತಾರೆ, ಅದನ್ನು ಸ್ವಲ್ಪ ನೋಡಿಕೊಂಡ್ರೆ ಈ ವ್ಯಸನಗಳ ಪ್ರಮಾಣವನ್ನು ನಾವು ಬಹಳಷ್ಟು ಮಟ್ಟಿಗೆ ಹತೋಟಿಯಲ್ಲಿ ತರಬಹುದು.
ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ತಂಬಾಕು ಸೇವನೆ ಒಂದು ಮೋಜಿಗೋಸ್ಕರ ಮಾಡ್ತಾರೆ, ಪ್ರಾರಂಭ ಮಾಡ್ತಾರೆ, ಆಮೇಲೆ ಅದರ ಒಂದು ಸುಳಿಯಲ್ಲಿ ಸಿಲುಕಿ ಇಡೀ ಜೀವನನೇ ನಾಶ ಮಾಡ್ಕೊತಾರೆ. ಭಾಳಷ್ಟು ಯುವಕರು ಈ ನಿಟ್ಟಿನಲ್ಲಿ ಯೋಚನೆ ಮಾಡಬೇಕು. ಇದರಿಂದ ಏನೇನೋ ದುಷ್ಪರಿಣಾಮಗಳಾಗ್ತವೆ, ಜೀವನ ಯಾವ ರೀತಿ ಕಷ್ಟಕರ ಆಗುತ್ತೆ, ಅವರಲ್ಲದೆ ಇಡೀ ಅವ್ರ ಕುಟುಂಬನೇ ಅದರಿಂದ ನರಳುವಂಥ ಸಂದರ್ಭ ಬರುತ್ತೆ. ಆರ್ಥಿಕವಾಗಿರ್ಬೋದು, ಆಮೇಲೆ ಆರೋಗ್ಯವೇ ಮಹಾಭಾಗ್ಯ ಅಂತ ನಾವು ಹೇಳ್ತೀವಿ. ಆರೋಗ್ಯ ಸರಿ ಇಲ್ದಾಗ ಎಲ್ಲವೂ ಸರಿ ಇರೋದಿಲ್ಲ. ಹಾಗಾಗಿ ಈ ತಂಬಾಕು ಸೇವನೆಯಿಂದ ಕ್ಯಾನ್ಸರ್ ಅಂತ ಪ್ರಾಣಹಾನಿಕಾರಕ ಒಂದು ರೋಗಗಳು ಉದ್ಭವಿಸ್ತವೆ. ಅದರಿಂದ ದೂರ ಮಾಡಿಕೊಂಡ್ರೆ ನಮ್ಮ ಜೀವನದಲ್ಲಿ ಎಷ್ಟು ನೆಮ್ಮದಿಯಿಂದ ಇರ್ಬೋದು ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡಬೇಕಾಗುತ್ತೆ. ಇವತ್ತು ತಾವು ಈ ತಂಬಾಕು ಸೇವನೆಯಿಂದ ಏನೆಲ್ಲ ಸಮಸ್ಯೆಗಳಾಗ್ತವೆ, ಆಮೇಲೆ ಈ ಕ್ಯಾನ್ಸರ್ ಅಂತ ರೋಗದಿಂದ ಏನೆಲ್ಲ ತೊಂದರೆಗಳಾಗ್ತವೆ, ಅದನ್ನು ಯಾವ ರೀತಿ ತಡೆಗಟ್ಟಬಹುದು ಅನ್ನೋದ್ರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ತಾವು ಇಬ್ಬರು ತಿಳಿಸ್ಕೊಟ್ರಿ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ ಆಕಾಶವಾಣಿ ಪರವಾಗಿ ತಮಗೆ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು ಸರ್.
ಧನ್ಯವಾದ.
ಇದುವರೆಗೆ ವಿಶ್ವ ತಂಬಾಕು ರಹಿತ ದಿನದ ಸಂದರ್ಭದಲ್ಲಿ ತಂಬಾಕು ಸೇವನೆಯಿಂದ ಆಗುವ ದುಷ್ಪರಿಣಾಮಗಳು ಹಾಗೂ ನಿಯಂತ್ರಣ ಕುರಿತು Kalaburagi ಯ ಕಿದ್ವಾಯಿ ಆಸ್ಪತ್ರೆಯಲ್ಲಿ ಅಸೋಸಿಯೇಟ್ ಪ್ರೊಫೆಸರ್ ಹಾಗೂ ರೇಡಿಯೇಷನ್ ಅಂಕಾಲಜಿ VTSM peripheral cancer ಸೆಂಟರ್ನ ಡಾಕ್ಟರ್ ಬಿ ನವೀನ್ ಹಾಗೂ ಇಂಡಿಯನ್ ಕ್ಯಾನ್ಸರ್ ಸೊಸೈಟಿಯ ಪ್ರಾದೇಶಿಕ ಕಾರ್ಯಾಚರಣೆ ವ್ಯವಸ್ಥಾಪಕರಾದ ಗುರುರಾಜ್ ಕುಲಕರ್ಣಿ ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಸಂದರ್ಶಿಸಿದವರು ಬಿ ಸಿದ್ದಣ್ಣ. ಸಂಕಲನ ಮಲ್ಲಮ್ಮ ಟಿ ಬುಳ್ಳ.